ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್. ಜೈ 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 ಭೀಮ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆನೇಕಲ್ ತಾಲೂಕು ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಇವತ್ತಿನ ದಿನ ಪತ್ರಿಕಾಗೋಷ್ಠಿ ಕರೆದಿದ್ದು, ಮಾಧ್ಯಮ ಮಿತ್ರರು ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರೋಂಥದ್ದು ತುಂಬ ನಮಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಆನೇಕಲ್ ತಾಲೂಕಲ್ಲಿ ನಡೀತಾ ಇರೋಂತಹ ಭೂ ಮಾಫಿಯಾಗಳ ವಿರುದ್ಧ ನಮ್ಮ ಮಾಧ್ಯಮ ಮಿತ್ರರು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇರೋಂಥದ್ದು ತುಂಬ ಖುಷಿ ಆಗುತ್ತೆ. ಈ ಒಂದು ಪ್ರೆಸ್ ಮೀಟ್ಗೆ, ಪತ್ರಿಕಾಗೋಷ್ಠಿಗೆ ಮುಖ್ಯವಾಗಿ ನಮ್ಮ ದಲಿತ ಮುಖಂಡರೆಲ್ಲ ತಾಲೂಕಿನ ಪ್ರತಿಷ್ಠಿತ ಹಾಗೂ ಪ್ರಮುಖ ದಲಿತ ಮುಖಂಡರು ಬಂದಿರೋಂಥದ್ದು ನಮ್ಮ ಬೆಸ್ಮನಹಳ್ಳಿ ಯಲ್ಲಪ್ಪಣ್ಣವರು ಮತ್ತು ನಮ್ಮ ವೆಂಕಟೇಶಣ್ಣವರು, ಜೊತೆಗೆ ಸುಬ್ಬಣ್ಣ, ನಮ್ಮ ಚೇರ್ಮನ್ ಸುಬ್ಬಣ್ಣವರು, ಮಧು ಅಣ್ಣವರು, ಎಲ್ಲರೂ ನಮ್ಮ ಎಲ್ಲ ಪ್ರವೀಣ ಅವರು, ನಾಗರಾಜ್ ಎಲ್ಲರೂ ಬಂದಿರೋಂಥದ್ದು ನಮಗೆ ತುಂಬ ಸಂತಸ ತಂದಿದೆ ಸರ್. ಏನು ವಿಚಾರ ಅಂದರೆ, ಎಲ್ಲರಿಗೂ ಗೊತ್ತಿರೋಂಥದ್ದೇ, ಕಲ್ಲುಬಾಳು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋಂತಹ ಈಗ ಪ್ರೆಸೆಂಟ್ ನೀವು ಹೇಳ್ತಾ ಇದ್ದೀರಾ, ನೀವು ಪ್ರಸಾರ ಮಾಡ್ಕೊತಿರೋ ಏನೋ ಇಲ್ಲ ಗೊತ್ತಿಲ್ಲ, ಆದರೆ ಸ್ಟೇ ಇದ್ದರೆ ಅದು ನಮ್ಮ ಮೇಲೆ contempt of court, contempt of ಏನಿದೆ ಅದು ಕೋರ್ಟ್ ಆದರೂ ಪರವಾಗಿಲ್ಲ, ಏನೇ ತೊಂದರೆ ಆದರೂ ಪರವಾಗಿಲ್ಲ, ಇಂಥ ತಪ್ಪು ಮಾಡಿರೋರ ವಿರುದ್ಧ ಮಾತಾಡಲೇಬೇಕು. ಮಾಧ್ಯಮ ಮಿತ್ರರಲ್ಲಿ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ, ಕಾನೂನಿಗೆ ತಲೆ ಬಗ್ಸ್ತೀವಿ, ಕಾನೂನಾತ್ಮಕವಾಗಿ ತಲೆ ಬಗ್ಸ್ತೀವಿ. ಒಂದೇ ಒಂದು ಸ್ಟೇ ಪಾಟೀಲ್, ಶಶಿ ಪಾಟೀಲ್ ನ್ಯಾಯಾಲಯಕ್ಕೆ ಹೋಗಿ ಇನ್ನೂರಕ್ಕೂ ಹೆಚ್ಚು ಸ್ಟೇಗಳು ತರ್ತಾರಂದರೆ ಏನಾಗ್ತಾ ಇದೆ ವ್ಯವಸ್ಥೆ? ಇನ್ನೂರಕ್ಕೂ ಹೆಚ್ಚು ಸ್ಟೇಗಳು. ಒಂದು ಅಟ್ರಾಸಿಟಿ ಕೇಸ್ ಮಾಡಿದ್ರೆ ಒಬ್ಬ ದಲಿತನಿಗೆ ಅನ್ಯಾಯ ಆಗೈತೆ ಅಂತ ಹೇಳ್ಬಿಟ್ಟು ಕೇಸ್ ಮಾಡಿದ್ರೆ ತನಿಖೆನೇ ನಡೆಸಬಾರ್ದು ಅಂತ ಸ್ಟೇ ತರೋಂಥದ್ದು. ಮಾಧ್ಯಮ ಮಿತ್ರರು ಇವ್ರು ಮಾಡ್ತಾ ಇರೋಂಥದ್ದೆಲ್ಲ ತಪ್ಪು ಅಂತ ಹೇಳ್ಬಿಟ್ಟು ಅವರೊಂದು ಸುದ್ದಿ ಪ್ರಸಾರ ಮಾಡಿದ್ರೆ ಮಾಧ್ಯಮ ಮಿತ್ರರ ಮೇಲೆ ಸ್ಟೇ ತರೋಂಥದ್ದು. ಮತ್ತೆ ಏನಾದರೂ ತೊಂದರೆ ಆಗಿದ ತಕ್ಷಣ ಮಾಧ್ಯಮ ಮಿತ್ರರ ಕಾಲಗಳು ಬಂದು ಹಿಡ್ಕೊಳ್ಳೋಂಥದ್ದು, ಈ ಥರ ಮಾಡೋಂಥದ್ದು. ಯಾವ ಥರ ಇವರು ಕಾನೂನನ್ನು ಮತ್ತು ನ್ಯಾಯಾಲಯವನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ವಿಚಾರ ಒಂದು ಕಡೆ ಒಂದು ವಿಚಾರ ಆದರೆ, ಎರಡನೇ ವಿಚಾರ, ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಲ್ಲ ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕಾನೂನಾತ್ಮಕವಾಗಿ, ಮಂಜಣ್ಣ ಕಟ್ ಮಾಡಿರಿ ದಯವಿಟ್ಟು, ಸೊ ಇದು ಮಾಡಿರಿ, ಸೈಲೆಂಟ್ ಮಾಡಿರಿ. ಕಾನೂನಾತ್ಮಕವಾಗಿ ಬಾಬಾ ಸಾಹೇಬರು ನಮಗೆ ಕೊಟ್ಟಿರೋಂತಹ ಹೋರಾಟದ ಹಕ್ಕಿಂದ ಹೋರಾಟ ಮಾಡ್ತಾ ಮಾಡ್ತಾ ಹಂತ ಹಂತವಾಗಿ ಹಂತ ಹಂತವಾಗಿ ಒಂದೇ ಒಂದು ವಿಚಾರ, ನಾನು ಇಲ್ಲಿ ತನಕ ಎಷ್ಟೆಷ್ಟು ವಿಚಾರ ಪ್ರಸ್ತಾಪ ಮಾಡಿದ್ದೀನೋ ಅಷ್ಟು ವಿಚಾರಗಳು, ಪ್ರತಿಯೊಂದು ವಿಚಾರಗಳು ನಾವೇ ಗೆಲ್ತೀವಿ ಸರ್. ಅದಕ್ಕೊಂದು ಉದ ಉದಾಹರಣೆ ಏನಂದರೆ, ಹನ್ನೆರಡು ಅಂದರೆ ನಾವು ನಿರ್ಮಾಣ ಶೆಲ್ಟರ್ಸ್ಗೆ ಎಂಟ್ರಿ ಆಗಿದ ತಕ್ಷಣ ರೈಟ್ ಸೈಡು ಲೆಫ್ಟ್ ಸೈಡ್ ಇರೋವಂಥದ್ದೆಲ್ಲ ಸರ್ಕಾರಿ ಜಾಗ ಸರ್, ಎಲ್ಲ ಸಿ ಎ ಸೈಟ್ಗಳೇ ಸರ್. ಇದಕ್ಕೆ ಸಂಬಂಧಪಟ್ಟಂಗೆ ಈ ಸರ್ಕಾರಿ ಜಾಗಗಳು ಅಕ್ರಮ ಒತ್ತುವರಿ ತೆರವು ಮಾಡಿ ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇ ಒ ಅವರು ಆದೇಶ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇ ಒ ಅವರು ಆದೇಶ ಮಾಡಿ ಸ್ಟೇ ಕೊಟ್ಟಿರ್ತಾರೆ. ಈ ಆದೇಶಕ್ಕೆ ಹೈಕೋರ್ಟಿಂದ ಸ್ಟೇ ತಗೊಂಡ್ಬರ್ತಾರೆ ಶಶಿ ಪಾಟೀಲ್ ಮತ್ತು ಲಕ್ಷ್ಮೀನಾರಾಯಣ ಇಬ್ರು. ಈ ಸ್ಟೇ ತಂದ ಮೇಲೆ ಏನಾಗ್ತೈತೆ, ಮತ್ತೆ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೆರಡು ಏಪ್ರಿಲಲ್ಲೇ ಆ ಸ್ಟೇ ವೇಕೆಂಟ್ ಆಗ್ತೈತೆ. ಅವತ್ತಿಂದ ನೀವು ತನಿಖೆ ನಡೆಸಿ, ತನಿಖೆ ಆರಂಭಿಸಿ, ಕೋರ್ಟ್ಗೆ ನಡೆಸಿ ಅಂತ ಹೇಳ್ಬಿಟ್ಟು ಇ ಒ ಅವ್ರಿಗೆ ಸ್ಟೇ ಅದೇನದು ಸ್ಟೇ ವೇಕೆಂಟ್ ಮಾಡಿ ನೋಡಿ ಇದೆ, ಇದು stay number one five eight five case. ಇದು ಸ್ಟೇ ವೇಕೆಂಟ್ ಆಗುತ್ತೆ. ಸ್ಟೇ ವೇಕೆಂಟ್ ಆಗಿ ಇವ್ರ ಹಂತಕ್ಕೆ ಬಿಡ್ತಾರೆ. ಆದರೆ ಇಲ್ಲಿ ನಡೆದಿರೋ ಅಂಥದ್ದು ಏನಂದರೆ, ಇಲ್ಲಿ ಕೆಲಸ ಮಾಡಿರೋ ಅಂಥ ಪ್ರಮುಖ ಪ್ರಮುಖ ಅಧಿಕಾರಿಗಳು, ಫೇಮಸ್ ಫೇಮಸ್ ಆಫೀಸರ್ಸ್ ಎಲ್ಲ ಅಲ್ಲಿ ಸೈಟ್ಗಳು ತಗೊಂಡಿರೋಂಥದ್ದು, ಅಲ್ಲಿ ಮನೆಗಳು ಕಟ್ಕೊಂಡಿರೋಂಥದ್ದು. ಹಂಗಾಗಿ ವಿಳಂಬ ಆಗ್ತಾ ಬರ್ತೈತಿ. ಬಿಲ್ಡಿಂಗ್ ಹೊಡೆಯೋದಕ್ಕೆ ಬಿಡ, ಡೆಮಾಲೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟೆ ಆದೇಶ ಆಗ್ತೈತೆ. ಯಾರ ಕಡೆಯಿಂದ? ಇ ಒ ಅವ್ರ ಕಡೆಯಿಂದ. ಆದರೂ ಡೆಮಾಲೇಷನ್ ಆದೇಶದ ಮೇಲೆ ಕೋರ್ಟ್ ಸ್ಟೇ ತಗೊಂಡ್ಬರ್ತಾರೆ. ಹೈಕೋರ್ಟಲ್ಲಿ ಒಂದು ಸರಿ ಸ್ಟೇ ವೇಕೆಂಟ್ ಆದರೆ ಯಾವುದೇ ಕಾರಣಕ್ಕೂ ಇನ್ನೊಂದು ಸಲ ಇನ್ನೊಂದು ಸಲ ಸ್ಟೇ ಕೊಡಲ್ಲ. ಈಗ ಒನ್ ಫೈವ್ ಏಯ್ಟ್ ಫೈವ್ ಕೇಸ್ದು ಬಿಲ್ಡಿಂಗ್ ಡೆಮಾಲೇಷನ್ ಮಾಡಿ ಅಂತ ಹೇಳ್ಬಿಟ್ಟು ಇ ಒ ಅವರು ಆದೇಶ ಮಾಡ್ತಾರೆ ಸರ್. ಇ ಒ ಅವರು ಆದೇಶ ಮಾಡ್ತಾರೆ. ಆದೇಶದ ಕಾಪಿ ನಿಮಗೆಲ್ಲ ಕೊಡ್ತೀನಿ. ಯಾರಿಗೆ? ಪಿ ಡಿ ಒ ಅವರಿಗೆ. ಒನ್ ಫೈವ್
ಯಾವಾಗ ಸರ್ ಇದು? ಇದು ಯಾವಾಗ?
ಇದು ಹಾಂ ಸ್ಟೇ ವೇಕೆಂಟ್ ಆದಿ ನಾವು ಹೋರಾಟ ಮಾಡ್ತೀವಲ್ಲ ಸರ್, ಹೋರಾಟ ಮಾಡಿದ ನೆಕ್ಸ್ಟ್ ಡೇ
ಸ್ಟೇ ವೇಕೆಟ್ ಆಗಿರೋದು.
ಡೇಟ್.
ಹಾಂ ಇಲ್ಲಿದೆ ಸರ್. ಮೂರನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು. ನೋಡಿ, ಮೂರನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು. ನೋಡಿ, ಇದು ಆದೇಶದ ಸಂಖ್ಯೆ, ಇ ಒ ಅವರ ಆದೇಶ ಏನು, ಹನ್ನೆರಡು ಬಿಲ್ಡಿಂಗು ಹೊಡೀರಿ ಅಂತ.
ಪ್ರೆಸ್ ನೋಟ್ ಕೊಡಿ ಸರ್,
ಕೊಡ್ತೀನಿ ಕೊಡ್ತೀನಿ
ನೋಡ್ಕೊಂಡು ಕೇಳ್ಬೋದಲ್ಲ.
ಒಂದೇ ಒಂದು ಎರಡು ನಿಮಿಷ, ಎರಡೇ ಎರಡು ನಿಮಿಷ.
ಸ್ವಲ್ಪ ದಾರಿ ಬಿಡ್ರಪ್ಪ ನಮಗೆ.
ದಾರಿ ಬಿಡಿ ಒಂಚೂರು, ಪ್ರೆಸ್ ನೋಟ್ ಕೊಡಿ ಅಟ್ಲೀಸ್ಟ್ ಕೇಳೋಣ. ಅದು ಏನಿದೆ ನೀವು ನೀವು ಹೇಳೋದು ಆಮೇಲೆ ನಾವು ಅದು ಕೇಳೋದಕ್ಕೆ ಚಲೋ ಆಗುತ್ತಲ್ಲ ಓದ್ಕೊಂಡು.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಂದು ಸರ್,
ಪ್ರೆಸ್ ನೋಟ್ ಕೊಡ್ದಂಗೆ ನೀವು ಪ್ರೆಸ್ ಮೀಟ್ ಮಾಡಿದ್ರೆ ಹೆಂಗೆ ನಾವು ಪ್ರಶ್ನೆ ಹೆಂಗೆ ಮಾಡೋದು?
ಸ್ವಲ್ಪ ಸ್ವಲ್ಪ ಈ ಕಡೆ ಬನ್ನಿ.
ಪ್ರತಿಯೊಂದು ದಾಖಲೆನೂ ಕೊಡ್ತೀನಿ
ಅಲ್ಲ ಕೊಡಿ, ಒಂದು ಪ್ರೆಸ್ ನೋಟ್ ಕೊಟ್ಟರೆ ಓದ್ತೀವಲ್ಲ ಅಟ್ಲೀಸ್ಟ್. ನೀವು ಏನು ಪ್ರೆಸ್ ಮೀಟ್ ಮಾಡ್ತಿದ್ದೀರ ನಮಗೆ ಮಾಹಿತಿ, ನೀವು ನೀವು ಹೇಳೋದು ಕೇಳ್ಕೊಂಡು ಹ್ಞೂ ಸರ್ ತಲೆ ಬಗ್ಸ್ಬೇಕಲ್ಲ.
ರಮಣ, ಕ್ಯಾಮ್ರಾ ಹಾಕೊಂಡು ಕ್ಯಾಮ್ರಾ ಹಾಕೊಂಡು.
ಸರ್.
ದಯವಿಟ್ಟು ಒಂದು ಪ್ರೆಸ್ ನೋಟ್ ಕೊಟ್ಟರೆ ಅಟ್ಲೀಸ್ಟ್ ಕೇಳೋದಕ್ಕೆ ಸರ್ ಹೋಗುತ್ತಲ್ಲ.
ಎರಡೇ ಎರಡು ನಿಮಿಷ. ಇನ್ನೂ ಒಂದಷ್ಟು ನೋಡಿ, ಇಷ್ಟು ಜೆರಾಕ್ಸ್ ಮಾಡಿಸಿದ್ದೀವಿ.
ಅಲ್ಲ ಖಂಡಿತ ರೀ ಮಾಡಿ, ಒಂದು ಪ್ರೆಸ್ ನೋಟ್ ಕೊಟ್ಟರೆ ನೀವೇನು ಪ್ರೆಸ್ ಮೀಟ್ ಮಾಡ್ತಿದ್ದೀರಾ ಏನು?
ನಾನು ಹೇಳೋದನ್ನ ದಯವಿಟ್ಟು ರಿಸೀವ್ ಮಾಡ್ಕೊಳ್ಳಿ.
ಆಯ್ತು ಆಯ್ತು, ಒಂದೆರಡು ನಿಮಿಷ. ಖಂಡಿತ ಸರ್.
ನಾನು ಹೇಳ್ತೀನಲ್ಲ, ಇವಾಗ ನಾನು ಮಾತಾಡ್ತಾ ಇದ್ದೀನಲ್ಲ, ಅದನ್ನು ರಿಸೀವ್ ಮಾಡ್ಕೊಳ್ಳಿ.
ಹಾಂ ಸರ್, ಅದು
ಏನು ಗೊತ್ತಾ, ಜೆರಾಕ್ಸ್ ಮಾಡಿ ನಿಮಗೆ
ಸರಿ
ಏ ಕ್ಯಾಮ್ರಾ ಹಾಕೊಳ್ಳ ರಮ,
ಕೊಡಬೇಕಾಗಿರೋಂಥದ್ದು.
ಹಾಕೊಂತೀನಿ.
ಕ್ಯಾಮ್ರಾ ಹಾಕೊ ಹೇಳ್ತೀನಿ, ಲೋಗೋ ಹೇಳು ಬಾಯಲ್ಲಿ ಈ ಕಡೆ ಬಾ.
ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ. ಜೆರಾಕ್ಸ್ ಮಾಡಿ ಒಂದು ನಿಮಿಷ ಅಣ್ಣ, ಜೆರಾಕ್ಸ್ ಮಾಡಿ ನಿಮ್ಗೆ ಕೊಡಬೇಕಾಗಿರೋಂಥದ್ದು ಇಷ್ಟು ಜೆರಾಕ್ಸ್ ಮಾಡಿಸಿದ್ದೀವಿ. ಇನ್ನೂ ಒಂದಷ್ಟು ಕಾಪೀಸ್ ಬೇಕು.
ಓಕೆ
ಯಾಕಂದ್ರೆ ನಾವು ಒಂದು ಕಾಪಿ ಕೊಟ್ಬಿಟ್ಟು ಇದ್ರ ಪ್ರಕಾರ ಇದಂತ ಅದು ಅರ್ಥ ಆಗಲ್ಲ. ಇನ್ನೂ ಒಂದಷ್ಟು ಕಾಪೀಸ್ ಜೆರಾಕ್ಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಮಗೆಲ್ಲ ಕೊಟ್ಟೆ ಎಕ್ಸ್ಪ್ಲೇನ್ ಮಾಡ್ತೀನಿ, ನಿಮಗೆಲ್ಲ ಕ್ಲಾರಿಫಿಕೇಶನ್ ಮಾಡಿಬಿಟ್ಟು ಇಲ್ಲಿಂದ ಎದ್ದೋಗ್ತೀನಿ ಅಣ್ಣ.
ಸರಿ, ಹಂಗೆ ಮಾಡಿ. ಕೋರ್ಟ್ ಕೋರ್ಟ್ ಮೇಲೆ ಕ್ಯಾಮ್ರಾ ಹಾಕೊಂಡು
ನಿಮಗೆ ಪ್ರತಿಯೊಂದು ಕ್ಲಾರಿಫಿಕೇಶನ್ಸ್ ಕೊಟ್ಬಿಟ್ಟು ಇಲ್ಲಿಂದ ಎದ್ದೋಗ್ತೀನಿ, ಓಕೆನಾ? ಒಂದು ಇದಕ್ಕೆ ಸಂಬಂಧಪಟ್ಟಂಗೆ ನೋಡಿ ಇಲ್ಲಿ ಮಾಡ್ತಾರೆ seven six seven two thousand twenty five twenty six ಮೂರನೇ ತಾರೀಕು ಏಳನೇ ತಿಂಗಳು ಇ ಅವರು ಆದೇಶ ಮಾಡ್ತಾರೆ. ಯಾರಿಗೆ? ಪಿ ಡಿ ಒ ಅವರಿಗೆ. ಫೈನಲ್ ಅಂತಿಮ ಆದೇಶ ಆಗ್ಬಿಟ್ಟಿದೆ, ಅಂತಿಮ ಆದೇಶ ಆಗ್ಬಿಟ್ಟಿದೆ, ಈ ಹನ್ನೆರಡು ಬಿಲ್ಡಿಂಗು ನೀವು ಡೆಮಾಲೇಷನ್ ಮಾಡಲೇಬೇಕು ಅಂತ. ಈ ಕೋರ್ಟ್ ನಡೆಯುತ್ತಲ್ಲ ಇ ಒ ಕೋರ್ಟು, ಆ ಕೋರ್ಟಲ್ಲಿ ಈಗ ನಾವು ಗೆದ್ದಿದ್ದೀವಿ. ಇದೆಲ್ಲ ಸರ್ಕಾರಿ ಜಮೀನೇ, ಅರ್ಥ ಆಗ್ತಿದೆ ನಾನು ಹೇಳ್ತಾ ಇರೋಂಥದ್ದು? ಇದೆಲ್ಲ ಪೂರ್ತಿ ಸರ್ಕಾರಿ ಜಮೀನು, ಸಿ ಎ ಸೈಟ್ಗಳು ಡೆಮಾಲೇಷನ್ ಮಾಡಿ ಅಂತ ಹೇಳ್ಬಿಟ್ಟು ಇ ಒ ಕೋರ್ಟಲ್ಲಿ ನಡೆಯುವಂಥ ಕೋರ್ಟಲ್ಲಿ ನಾವು ಗೆದ್ದಿದ್ದೀವಿ. ಇದೆಲ್ಲ ಸರ್ಕಾರಿ ಜಮೀನು ಒತ್ತುವರಿ ತೆರವು ಮಾಡಿ ಅಂತ ಹೇಳ್ಬಿಟ್ಟು ಪಿ ಡಿ ಒಗೆ ಆದೇಶ ಮಾಡ್ತಾರೆ. ನೋಡಿ ಆದೇಶದ ಪತ್ರ ಮತ್ತು ಪಿ ಡಿ ಒ ರಿಪ್ಲೈ, ಅದಕ್ಕೆ ರಿಪ್ಲೈ ಏನು ಪಿ ಡಿ ಒ ಏನು ರಿಪ್ಲೈ ಮಾಡ್ತಾರೆ ಅನ್ನೋದನ್ನ ಇವಾಗ ಜೆರಾಕ್ಸ್ ಮಾಡಿಸ್ಬಿಟ್ಟಿದ್ದೀನಿ, ಅದು ಕೊಡ್ತೀನಿ ಈಗ. ಇಲ್ಲೇ ಐತೆ ನನ್ನ ಕೈಯಲ್ಲಿರೋಂಥ ಆದೇಶ, ಅದು ನಿನ್ನೆ ಕೊಡೋಂಥದ್ದು, ಯಾರೋ ಪಿ ಡಿ ಒ ಕೊಡೋಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಏನಾಗ್ತೈತೆ, ಅವತ್ತಿಂದ ಇವತ್ತಿನ ತನಕ ಕೋರ್ಟ್ ಆದೇಶದ ಕಾಪಿ ಬೇಕು ಅಂತಾರೆ. ಕೋರ್ಟ್ ಆದೇಶದ ಕಾಪಿನೂ ಇವರು ಯಾರು ಇವಾಗ ಪ್ರೆಸೆಂಟ್ ಭೈರಪ್ಪ ಸರ್ ಏನಿದ್ದಾರೆ ಇವರು ಪಿ ಡಿ ಒ ಅವರು ಅವ್ರಿಗೆ ತಲುಪಿಸ್ತಾರೆ. ಕೋರ್ಟ್ ನಡವಳಿಕೆಗಳಲ್ಲಿ ಎಲ್ಲದರಲ್ಲಿನೂ ಇದು ಸರ್ಕಾರಿ ಜಮೀನು ಅಂತ ಹೇಳ್ಬಿಟ್ಟು ಪ್ರೂವ್ ಆಗೈತೆ, ಎಲ್ಲ ಆಗೈತೆ. ಆ ವಿಚಾರದಲ್ಲಿ ನಾವು ಗೆದ್ವಿ ಗೆದ್ವಿ. ಒತ್ತುವರಿ ತೆರವು ಮಾಡಿ ಅಂತ ಹೇಳ್ಬಿಟ್ಟು ಇ ಒ ಅವ್ರು ಏನು ಮಾಡ್ತಾರೆ, ಆದೇಶ ಮಾಡ್ತಾರೆ ಸರ್. ಇ ಒ ಅವರು ಆದೇಶ ಮಾಡಿದ್ಮೇಲೆ ಒತ್ತುವರಿ ತೆರವಿಗೆ ಸಂಬಂಧಪಟ್ಟಂಗೆ ಸರ್ ಅಲ್ಲಿರೋಂಥವ್ರೆಲ್ಲ ದೊಡ್ಡ ದೊಡ್ಡವರು, ತುಂಬ ದೊಡ್ಡ ಶ್ರೀಮಂತರು, ಅವ್ರು ನಾವು ಎದುರಾಕೊಳ್ಳೋದಕ್ಕಾಗಲ್ಲ. ಈಗ ಅವ್ರು ನಾವು ಎದುರಾಕೊಳ್ಳೋದಕ್ಕಾಗಲ್ಲ. ನಾನು ಒತ್ತುವರಿ ತೆರವು ಮಾಡಿಸೋದಕ್ಕೆ ನನ್ನ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ, ನೀವೇ ಮಾಡ್ರಿ ಅಂತ ಹೇಳ್ಬಿಟ್ಟು ನಿನ್ನೆ ರಿಪ್ಲೈ ಕೊಟ್ಟಿದ್ದಾರೆ ಪಿ ಡಿ ಅವರು. ನಮ್ಮ ಕೈಯಲ್ಲೇ ಆಗಲ್ಲ ನೋಡಿ, ನಮ್ಮ ಕೈಯಲ್ಲಿ ಇದಾಗಲ್ಲ. ಆಮೇಲೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೊನ್ನೆ ನೀವೇ ನಿಮ್ಮದೇ ಮಾಧ್ಯಮ ಮಿತ್ರರು ನಿಮ್ಮ ನಿಮ್ಮ ಪೇಪರ್ಗಳಲ್ಲಿ ಟಿ ವಿಗಳಲ್ಲಿ ಪ್ರಸಾರ ಮಾಡಿದ್ದೀರಿ. ಏನು ಮಾಡಿದ್ದೀರಾ? ಯಾವುದೇ ಅಲ್ಲಿರೋಂತಹ ಒಬ್ಬ ಸದಾನಂದ ಅನ್ನೋ ವ್ಯಕ್ತಿ ಏನು ಹೇಳ್ತಾನೆ ಗೊತ್ತಾ?
ಬೇಡ.
ಒಂದು ನಿಮಿಷ ಬರ್ರಿ ಬರ್ರಿ. ಅಲ್ಲಿರೋಂತಹ ಸದಾನಂದ ಅನ್ನೋ ವ್ಯಕ್ತಿ ಏನು ಹೇಳ್ತಾನೆ ಗೊತ್ತಾ? ಯಾವುದೇ ಅಕ್ರಮ ನಡೆದಿಲ್ಲ ಲೇಔಟಲ್ಲಿ ಅಂತಾನೆ. ನಾನು ಕೇಳಿಸ್ಕೊಂಡಿದ್ದೀನಿ. ಸಿ ಎಸ್ ಐಟ್ಗಳು ಸಂದೇಶ್ ಅವ್ರು ಹೇಳೋಷ್ಟಿಲ್ಲ, ಸಿ ಎಸ್ ಐಟ್ಗಳು ಕಡಿಮೆ ಐತೆ, ಬಟ್ ಕಡಿಮೆ ಐತೆ.
ಅಲ್ಲ, ಅವ್ರು ಕೇಳಿದ್ದೇನೆಂದ್ರೆ ಸಂದೇಶ್ ಅವ್ರು ಕಂಪ್ಲೇಂಟ್ ಕೊಟ್ಟಿದಾರಾ ಅಲ್ಲಿ ಸಿ ಎಸ್ ಐಟ್ಲವರು?
ಅಲ್ಲ, ಅವ್ರು ಹೇಳಿದ್ದೇನು ಗೊತ್ತಾ ಸರ್?
ಹ್ಮ್
ಸಂದೇಶ್ ಅವ್ರಿಗೆ ಯಾರನ್ನ ಕಂಪ್ಲೇಂಟ್ ಹೋಗಿ ಕೊಟ್ಟಿದಾರಾ? ಸಿ ಎಸ್ ಐಟ್ ಅವ್ರ ಪರವಾಗಿ ಯಾರು ಒಬ್ರು ಇದಾರ ಅಂತ ಕೇಳ್ತಾರಂತ ಮಾತು.
ಸಂದೇಶ್ ಪರ ಸಿ ಎ ಸೈಡ್ ಅಲ್ಲಿ ಅನ್ಯಾಯ ಆಗಿರೋರು ಯಾರು ಇಲ್ಲ ಅಂತ ಅವ್ರು ಹೇಳ್ತಾ ಇರುವಂತದ್ದು.
ಅಣ್ಣ ಹನ್ನೆರಡು ಜನ,
ಯಾರೋ ಒಬ್ರು
ಯಾವ್ದು ಸರ್ಕಾರದ ಸೇವೆ
ಒಂದು ನಿಮಿಷ ಅಣ್ಣ,
ಅದೇ ಹೇಳ್ತಿರೋದು, ಸಿ ಎ ಸೈಡ್ ಅಲ್ಲಿ ಜಮೀನು ತಗೊಂಡಿರೋರು ಯಾರು ಸಂದೇಶ್ ಪರ ಇಲ್ಲ,
ಅಣ್ಣ
ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ, ತೊಂದರೆ ಆಗಿರೋ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ.
ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾ ಇರೋದು.
ಕೊಡಪ್ಪ ಇಲ್ಲಿ.
ಅವನೇ ಕಳ್ತನ ಮಾಡೋನು.
ನೋಡಿ, ಹಂಗೆ ಹಿಡಿಯುತ್ತೆ.
ನಮ್ಗೆ ಅನ್ಯಾಯ ಆಗಿದೆ ಅಂತ ಸಂದೇಶ್ ಪರ ಯಾರು ನಿಂತಿಲ್ಲ ಅಲ್ಲಿ.
ಎಲ್ಲ ಒಂದೊಂದು ಬಿಡ್ದಿರೋ ಒಂದೊಂದು ಪಿನ್ ಬಿಡ್ದಿರೋ ಎಲ್ಲ ಹೇಳ್ತೀನಿ. ಈಗ ಒಂದೇ ಒಂದು ಪಿನ್ನು ಬಿಡ್ದಿರೋ ಪ್ರತಿಯೊಂದು ಹೇಳ್ತೀನಿ ನೋಡಿ ಸರ್.
ಅವ್ರು ಹೇಳ್ತಾರಂತ ಮಾತು. ಸಂದೇಶ್ ಯಾರು ಅಂತ ಇಲ್ಲಿ ಕೇಳೋದಕ್ಕೆ, ಸಂದೇಶ್ ಯಾರು ಅಂತ ಕೇಳ್ತಾರದು ಮಾತು.
ಸರ್ ಹೇಳ್ತೀನಿ, ಸಂದೇಶ ಯಾರು ಅನ್ನೋದು ಹೇಳ್ತೀನಿ.
ಪಬ್ಲಿಕ್ ಆಸ್ತಿ ಕಾಪಾಡೋದಕ್ಕೆ ಯಾರಾದ್ರೆ ಏನು? ಏ ಪ್ರೆಸ್ ನೋಟ್ ಕೊಡೋಣ ಒಂದ್ಸಲ.
ಅವ್ರು ಉತ್ತರ ಕೊಡ್ತಾರೆ ಸರ್.
ಓಕೆ ರೆಡಿ ಅಣ್ಣ.
ನಾವು ಮಾತಾಡ್ತಾ ಇರೋದು.
ಪ್ರತಿಯೊಂದು ಅಣ್ಣ ಒಂದು ನಿಮಿಷ ಅಣ್ಣ, ಯಾರು ನಾನು ಹೇಳ್ಬಿಡ್ತೀನಿ ನೋಡಿ ಸ್ವಾಮಿ.
ಮಾತಾಡಿ ಸರ್ ನೀವು.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸ್ಟೇ ವೇಕೆಂಟ್ ಆಗಿರೋಂಥ court, high court stay vacant ಆಗಿರೋಂಥ ಕಾಪಿ ಇದು. ಇವ್ರು ಏನು ಹೇಳ್ತಾರೆ, ಹನ್ನೆರಡು ಪ್ರಾಪರ್ಟಿಗಳನ್ನು ಇಲ್ಲಿಗಲ್ಗೆ ಇ ಅವರು ಕ್ರಮ ಕೈಗೊಳ್ಬೋದು ಅಂತ ಹೇಳ್ಬಿಟ್ಟು ಕೋರ್ಟಿಂದ ಸ್ಟೇ ವೇಕೆಂಟ್ ಆಗುತ್ತೆ. ಯಾವಾಗ? ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಆದರೆ ಇಲ್ಲಿ ತನಕ ಯಾವುದೇ ಪ್ರೊಸೀಡಿಂಗ್ಸ್ ನಡೆಸಿರಲ್ಲ. ಕೋರ್ಟ್ ನಡವಳಿಕೆ ಮಗಳು ಮಾತ್ರ ನಡೆದಿರ್ತೈತೆ. ಮೊನ್ನೆ ನಾವು ಹೋರಾಟ ಮಾಡಿದ್ಮೇಲೆ ಕೋರ್ಟ್ ನಮ್ಮ ಕಡೆ ಆದೇಶ ಆಗೈತಣ್ಣ. ಇ ಒ ಕೋರ್ಟ್ ಆರ್ಡರ್ ಮಾಡಿ ಏನು ಮಾಡ್ತಾರೆ, ಎಲ್ಲ ಅನಾಧಿಕೃತ ಬಿಲ್ಡಿಂಗ್ಸು ಅಣ್ಣ ದಯವಿಟ್ಟು ಎಲ್ಲ ಅನಾಧಿಕೃತ ಬಿಲ್ಡಿಂಗ್ಸು ಅಂತ ಹೇಳ್ಬಿಟ್ಟು ಅವರು ಇದಕ್ಕೆ ಸಂಬಂಧಪಟ್ಟ ನೋಡಿ ನಿಮ್ಮ ಕೈಗೀಗ ಇವು ಆದೇಶದ ಕಾಪಿ ಮತ್ತು ಮುದ್ರಾಂಕ ಶುಲ್ಕದ ಆದೇಶ ಕಾಪಿ ಮತ್ತು ಕೋರ್ಟ್ ಸ್ಟೇ ವೇಕೆಂಟ್ ಕಾಪಿ ಮೂರು ಕೊಟ್ಬಿಟ್ಟಿದ್ದೀನಿ. ಅರ್ಥ ಆಯ್ತಲ್ಲ ಸರ್? ಪ್ರೆಸ್ ನೋಟು ಇದು ಎಮರ್ಜೆನ್ಸಿ ಕರೆದಿರೋಂಥ ಪ್ರೆಸ್ ಮೀಟ್ ಆಗಿರೋದ್ರಿಂದ ಪ್ರೆಸ್ ನೋಟ್ ರೆಡಿ ಮಾಡೋದಕ್ಕಾಗಿಲ್ಲ ಅಷ್ಟೇ. ನಾನು ಹೇಳ್ತೀನಿ ಅದೇನೇನು ಸ್ಟೇಟ್ಮೆಂಟ್ ಐತಾ, ನಿಮ್ದು ಏನೇನು ಕ್ವಶನ್ಸ್ ಐತೋ ದಯವಿಟ್ಟು ಅಣ್ಣ ದಯವಿಟ್ಟು ಸ್ವಲ್ಪ ಸ್ವಿಚ್ ಆಫ್ ಇದು ಸೈಲೆಂಟ್ ಮಾಡಿ. ಓಕೆ, ಇದಕ್ಕೆ ಸಂಬಂಧಪಟ್ಟಂಗೆ ಇದೇನೈತೆ ನೋಡಿ ಸರ್, ನಾವೇ ಕೊಟ್ಟಿರೋದು. ಇದಕ್ಕೆ ಸಂಬಂಧಪಟ್ಟಂಗೆ ತಾಲೂಕ್ ಪಂಚಾಯತಿ ಇ ಅವರು ಪಿ ಡಿ ಒ ಕಳಿಸೋಂಥ ಪತ್ರ ಇದು, ಡೆಮೊಲೇಷನ್ ಮಾಡಿ. ಅದಕ್ಕೆ ಸಂಬಂಧಪಟ್ಟ ಅದ ಇದಾದಮೇಲೆ ಪಿ ಡಿ ಒ ಏನು ಮಾಡಬೇಕಾಗಿತ್ತು ಸರ್, ಸರ್ವೆಗೆ ಅಧಿಕಾರಿಗಳು ರೆವೆನ್ಯೂ ಆಫೀಸರ್ಸ್ಗೆ ಪತ್ರ ಬರೆದು ಸರ್ವೆ ನಡೆಸಿ ಈ ಹನ್ನೆರಡು ಜಮೀನುಗಳನ್ನ ಗುರುತಿಸ್ಕೊಡಿ, ಈ ಹನ್ನೆರಡು ಸೈಟ್ಗಳನ್ನ ನಮ್ಗೆ ಗುರುತಿಸ್ಕೊಡಿ, ನಾವು ಡೆಮಾಲೇಷನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬರಿಬೇಕಾಗಿತ್ತು. ಆದರೆ ಎಷ್ಟು ಕ್ಲವರ್ ಆಗಿ ಆ ವ್ಯಕ್ತಿ ಸಿಕ್ಕಾಕೊಳ್ತಾನಂದ್ರೆ, ನಮಗೆ ನನ್ನ ಕೈಯಿಂದ ಸಾಧ್ಯ ಆಗುತ್ತಿಲ್ಲ, ಸಾಧ್ಯವಾಗುತ್ತಿಲ್ಲ ಅಂತ ಹೇಳ್ಬಿಟ್ಟು ಬರ್ದಿದ್ದಾನೆ ನೋಡಿ ಪಿ ಡಿ ಒ ಬರ್ದಿರೋದು. ಸರ್ಕಾರಿ ಕೆಲಸ ಮಾಡೋದಕ್ಕೆ ನನ್ನ ಕೈಯಲ್ಲಿ ಸಾಧ್ಯವಾಗುತ್ತಿಲ್ಲ, ನೀವೇ ಈ ವಿಚಾರನ ಮುಂದಿನ ಕ್ರಮ ಏನಾದರೂ ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ಇ ಒ ಅವ್ರಿಗೆ ರಿಪ್ಲೈ ಕೊಡ್ತಾನೆ ಪಿ ಡಿ ಒ ಸದಾನಂದ್ ಅವರು. ನಾವು ಇವಾಗ ಹೇಳೋಂಥ ವಿಚಾರ ಏನಂದ್ರೆ, ಸರಿ ಅವನು Lakshminarayan, okay sorry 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 sir. ಆಮೇಲೆ ಇನ್ನೊಂದು ವಿಚಾರ ಸರ್, ಈ ವಿಚಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸಂದೇಶ್ ಯಾವುದೋ ಬೇರೆಯವ್ರ ಮೇಲೆ ಹೋರಾಟ ಮಾಡ್ಕೊಂಡಿದ್ದ. ಸಂದೇಶ್ಗೆ ಈ ವಿಚಾರಕ್ಕೆ ಸಂಬಂಧನೇ ಇಲ್ಲ. ನಿನ್ನೆ ಕೊಟ್ಟಿರೋಂಥ ಪಿ ಡಿ ಒ ವರದಿಯಲ್ಲಿ ಪಿ ಡಿ ಒನೇ ಮೆನ್ಷನ್ ಮಾಡಿದ್ದಾನೆ. ಅದು ನೋಡಿ ಇಲ್ಲಿದೆ ಪಿ ಡಿ ಒ ಕಾಪಿ ಏನೈತೆ, ಶ್ರೀ ಇರಿ ಒಂದು ನಿಮಿಷ,
ಪಿ ಡಿ ಒ ಕಾಪಿ ಒಂದು ಕೊಡಿ.
ವಿಡಿಯೋ ಕಾಪಿ ಕೊಡಿ.
ಎಲ್ಲೈತೆ ನೋಡಪ್ಪ, ಕೊಡಪ್ಪ ಎಲ್ರಿಗೂ ಇರ್ರಿ.
ಕೊಡಿ ಇಲ್ಲ ಸರ್.
ಪಿ ಡಿ ಒ ನಿನ್ನೆ ಮಾಡಿರೋಂಥ ಆದೇಶದಲ್ಲಿ ಸರ್ ಕೊಟ್ಬಿಡು, ಎಲ್ಲ ಕೊಟ್ಬಿಡು.
ಎಲ್ರಿಗೂ ಒಂದೊಂದು
ಸರ್, ಇರೋ ಏನೇನು ಡಾಕ್ಯುಮೆಂಟ್ ಅಂತ ಕೊಟ್ಬಿಡಿ ಸರ್ ಒಂದು ಐದು.
ಇಲ್ಲಿ ಪಿ ಡಿ
ಇದಕ್ಕೆ ಸಂಬಂಧಪಟ್ಟಂಗೆ ನ್ಯಾಯ ಸಿಗುತ್ತೆ, ಬಿಲ್ಡಿಂಗ್ ಡೆಮಾಲೇಷನ್ ಮಾಡ್ತಾರೆ. ಇವತ್ತೇ ಮಾಡ್ಬೋದು ಪಿ ಡಿ ಒ, ಇವತ್ತೇ ಮಾಡ್ಬೋದು. ಪಿ ಡಿ ಒ ಯಾಕೋ ತಣ್ಣಕವ್ರ ಅಥವಾ ಮೆತ್ತಕವ್ರ ಬೇರೆ ಏನೋ ಆಗೈತೆ, ಅದು ನಾವು ಕಣ್ಣಲ್ಲಿ ನೋಡಿಲ್ಲ. ಅವ್ರ ಹತ್ರ ಏನೋ ಶಾಮೀಲಾಗಿರೋದನ್ನ ಅದು ನಾವು ಕಣ್ಣಲ್ಲಿ ನೋಡಿಲ್ವಲ್ಲ, ನಾವು ಸುಮ್ಮ ಸುಮ್ಮನೆ ಹೇಳೋಂಥದ್ದು ಬೇಡ. ಹಂಡ್ರೆಡ್ ಪರ್ಸೆಂಟ್ ಶಾಮೀಲಾಗೋನು ಪಿ ಡಿ ಒ ಲಕ್ಷ್ಮೀನಾರಾಯಣ್. ಇಲ್ಲಾಂದರೆ ಈ ಥರ ಪತ್ರ ಬರೀತಾರೆ ಸರ್. ಎಲ್ಲಾನ ನೋಡಿದ್ದೀರಾ? ನಾನು ಇಡೀ ಹೋರಾಟದ ಇತಿಹಾಸದಲ್ಲೇ ಇಂಥ ಪತ್ರ ನಾನು ನೋಡೇ ಇಲ್ಲ. ಸಾಧ್ಯವಾಗುತ್ತಿಲ್ಲ ಅಂತ ಹೇಳ್ಬಿಟ್ಟು ಬರ್ದವನು ರಿಪೋರ್ಟಲ್ಲಿ. ಇವರು ಮಾಡಬೇಕಾಗಿರೋಂಥ ಕೆಲಸ ರೆವೆನ್ಯೂ ಸರ್ವೆ ಆಫೀಸರ್ಸ್ಗೆ ಮತ್ತು ಆನೇಕಲ್ಲು ಯೋಜನಾ ಪ್ರಾಧಿಕಾರದವರು ಬರೆದು ಈ ಪ್ಲ್ಯಾನ್ ಎಲ್ಲಿ ಕೊಟ್ಟಿದ್ದೀರಾ, ಸರ್ವೆ ಎಲ್ಲಿ ಬರುತ್ತೆ, ಈ ಸೈಟ್ ಎಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಕೊಡಬೇಕಾಗಿತ್ತು. ಅವರೊಂದು ಡೇಟ್ ಫಿಕ್ಸ್ ಮಾಡ್ತಾಯಿದ್ರು, ಸರ್ವೆ ನಡೆಸಿ ಒತ್ತುವರಿ ತೆರವು ಮಾಡ್ತೀವಿ ಅಂತ, ಇಷ್ಟೇ ಪ್ರೊಸೆಸ್. ಆದರೆ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಕೊಟ್ಟಿದ್ದಾರೆ. ಕೋರ್ಟಲ್ಲಿ ಇ ಒ ಕೋರ್ಟಲ್ಲಿ ನಡೆದಿರೋಂತಹ ಒನ್ ಫೈವ್ ಏಯ್ಟ್ ಫೈವ್ ಕೇಸಿಗೆ ಸಂಬಂಧಪಟ್ಟಂಗೆ ನಾವು ಗೆದ್ದಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಬಾಬಾ ಸಾಹೇಬರ ಪ್ರತಿಮೆಗೆ, ಯಾಕಂದರೆ ಎಷ್ಟೇ ದೊಡ್ಡ ಶ್ರೀಮಂತರಾಗಲಿ ಸರ್, ಅವ್ರ ವಿರುದ್ಧ ಹೋರಾಟ ಮಾಡುವಂತಹ ರೈಟ್ಸ್ನ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ನಾವು ಇದ್ರ ಸೆಲೆಬ್ರೇಷನ್ಸು ಬೇರೆ ದೊಡ್ಡ ಲೆಕ್ಕಾಚಾರದಲ್ಲಿ, ಅಂದರೆ ಏನೋ ಅಲ್ಲಿ ಒತ್ತುವರಿ ತೆರವಾಗಿದ ತಕ್ಷಣ ಬೇರೆ ಇದರಲ್ಲಿ ನಾವು ಫಸ್ಟ್ ನಾವು ವಿಚಾರಕ್ಕೆ ಬಂದಿದ್ದು ಒನ್ ಫೈವ್ ಏಯ್ಟ್ ಫೈವ್ ಕೇಸಿಗೆ ಸಂಬಂಧಪಟ್ಟಂಗೆ ಸಿ ಎ ಸೈಟ್ಗಳಲ್ಲಿ ಬಿಲ್ಡಿಂಗ್ಸ್ ಕಟ್ಟಿದ್ದಾರೆ, ಶಾಪಿಂಗ್ ಮಾಲ್ಸ್ ಕಟ್ಟಿದ್ದಾರೆ, ಒಂದಷ್ಟು ಕಮರ್ಷಿಯಲ್ ಬಿಲ್ಡಿಂಗ್ಸ್ ಕಟ್ಕೊಂಡಿದ್ದಾರೆ, ದಯವಿಟ್ಟು ಡೆಮಾಲೇಷನ್ ಮಾಡಬೇಕು. ಕಮರ್ಷಿಯಲ್ ಬಿಲ್ಡಿಂಗ್ಸ್ ಕಟ್ಕೊಂಡಿರೋರು ಬಡವರಣ? ಈಗ ಬಡವರು ರೋಡ್ ಸೈಡಲ್ಲಿ ಅಂಗಡಿ ಹಾಕಿದ್ರೆ ಎಷ್ಟು ಜನ ಗೊತ್ತಾ ಇವ್ರ ಟೀಮ್ ಬರೋದು? ಆನೇಕಲ್ ಯೋಜನಾ ಪ್ರಾಧಿಕಾರದವರು, ಯುವ ಆಫೀಸ್ ಕಡೆಯಿಂದ ಮತ್ತು ಪಿ ಡಿ ಒ ಅವ್ರ ಕಡೆಯಿಂದ ಟೀಮು ಒಂದು ನೂರು ಜನ ಟೀಮ್ ಬಂದು ಜೆ ಸಿ ಬಿ ಎತ್ಕೊಂಡು ಆ ಅಂಗಡಿನ ತಳ್ತಾರೆ. ಇವ್ರ ವಿಚಾರದಲ್ಲಿ ಯಾಕೆ ಹಂಗೆ ಮಾಡ್ತಾ ಇಲ್ಲ? ಒಂದು, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸಂದೇಶ್ಗೆ ಈ ಪ್ರಕರಣಕ್ಕೆ ಸಂಬಂಧ ಇಲ್ಲ. ಆವಾಗ ಹೋರಾಟ ಮಾಡ್ತಾ ಇದ್ದವ್ರು ಯಾರು? ಈ ವಿಚಾರನ ಆಚೆ ತಂದವ್ರು ಯಾರು? ಪಿ ಡಿ ಒ ನಿನ್ನೆ ಕೊಟ್ಟಿರೋ ಅಂತ ಆರ್ಡರ್ ಕಾಪಿಯಲ್ಲಿ ಐತೆ, ಅದನ್ನು ಒಂದು ನಿಮಿಷ ಓದ್ಬಿಡ್ತೀನಿ ಕೇಳಿ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಶ್ರೀ ಸದಾನಂದ ಸದಸ್ಯರು ಕಲ್ಬಾಳು ಗ್ರಾಮ ಪಂಚಾಯಿತಿ ಸಿ ಎ ಮತ್ತು ಉದ್ಯಾನವನ ಅತಿಕ್ರಮಿಸಿರುವ ಮತ್ತು ಖಾತೆ ದಾಖಲಾಗಿರುವ ಸಂಬಂಧ ಕಾರ್ಯನಿರ್ವಾಹಕ ಅಧಿಕಾರಿ ಆನೇಕಲ್ ತಾಲೂಕು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ದೂರು ನೀಡಿರುತ್ತಾರೆ. ಅಂದರೆ ಇಲ್ಲಿ ತಪ್ಪು ಮಾಡಿರೋದು ಸಿ ಎಸ್ ಐ ಟಿಗಳೈತೆ, ಅದನ್ನ ಒತ್ತುವರಿ ತೆರವು ಮಾಡ್ರಿ, ಅಕ್ರಮ ಖಾತೆ ಮಾಡಿದ್ದಾರೆ, ಆ ಖಾತೆನ ವಜಾ ಮಾಡಿ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡೋದೇ ಸದಾನಂದ. ಮೊನ್ನೆ ಹೇಳ್ತಾ ಒಂದು ಪ್ರೆಸ್ ಮೀಟಲ್ಲಿ, ಸ್ವಾಮಿ ಫಸ್ಟ್ ನಾನೇ ಮಾಡಿದ್ದು, ಆದರೆ ಇವಾಗೇನು ಅಷ್ಟೇನು ಅಕ್ರಮ ಸಂದೇಶ ಹೇಳ್ತಾ ಇರೋ ಅಷ್ಟೆಲ್ಲ ಅಕ್ರಮಗಳು ನಡೆದಿಲ್ಲ. ಇವರು ಹೋರಾಟಗಾರರ ಈಗ ಪ್ರೆಸ್ ಮೀಟ್ ಮಾಡಿರೋರೆಲ್ಲ ನಮ್ಮ ಅಣ್ಣ ತಮ್ಮಂದ್ರಣ್ಣ, ಅವ್ರ ಬಗ್ಗೆ ನಮ್ದೇನು ಅಭ್ಯಂತರ ಇಲ್ಲ, ನಮ್ಮದೇನು ಅಭ್ಯಂತರ. ನಾನು ಅವತ್ತೇ ಅವತ್ತೇ ಹೇಳಿದ್ದೀನಿ, ನನ್ನ ಮೇಲೆ ಹೋರಾಟ ಮಾಡಿದ್ರು ಪರವಾಗಿಲ್ಲಪ್ಪ, ಏನು ಅಬ್ಜೆಕ್ಷನ್ಸ್ ಇಲ್ಲ. ಸಂದೇಶವು ನಮ್ಮ ಜನ ಅಂದರೆ ನನ್ನ ಕತ್ತಿ ಎತ್ಕೊಂಡು ನನ್ನ ಕಣ್ಣು ಚುಚ್ಕೊಳ್ಳೋಂಥ ಕೆಲಸ ನಾನು ಮಾಡಲ್ಲ. ನನ್ನ ಜನ ನಾನು ಯಾಕೆ ಹೋರಾಟ ಮಾಡಲಿ? ಆದರೆ ಸದಾನಂದಗೆ ನನಗೇನು ಸಂಬಂಧ ಅಲ್ವಾ? ಎಲ್ಲ ವಿಚಾರಗಳಲ್ಲಿನೂ ಪದೇ ಪದೇ ನಡೀತಾ ಇರೋಂಥದ್ದು ಇದೆ. ಇವ್ರ ಕೈಗಳೆಲ್ಲ ಆಗದಿರೋ ಇದ್ದಾಗ ನಮ್ಮ ಜನನ ನಮ್ಮ ಮೇಲೆ ಎತ್ಕಟ್ಟುವಂಥ ಕೆಲಸನ ಮಾಡಿದ್ದಾರೆ. ಈಗ ಈ ಕೆಲಸನ ಸದಾನಂದೇ ಮಾಡಿಸ್ಬೇಕಾಗಿತ್ತಲ್ಲ, ಯಾಕೆ ಮಾಡಿಸಿಲ್ಲ? ಲೋಕಲಲ್ಲಿ ಅಷ್ಟು ಜನ ಲೀಡರ್ಸ್ ಇದ್ದಾರಲ್ಲ, ಯಾಕೆ ಮಾಡಿಸಿಲ್ಲ? ನನ್ನ ಹತ್ರ ನಿಜವಾಗಲೂ ನೊಂದಿರೋ ಅಂಥವ್ರು ಬಂದಿದ್ದಾರೆ. ಈ ಕೇಸಿಗೆ ನಾನು ಎಂಟ್ರಿ ಆಗೋದು ಎರಡು ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳಲ್ಲಿ. ಅವತ್ತಿಂದ ಇವತ್ತಿನ ತನಕ ಕಾಂತರಾಜ್ ವಿಚಾರದಲ್ಲಿ ಕಂಪ್ಲೇಂಟ್ ಕೊಡ್ತಾನೇ ಇದೀವಿ, ಎಫ್ I R ಆಗಲ್ಲ. ಅವ್ರನ್ನ ಒಂದು ಹತ್ತು ಸರಿ ಕರೆಸ್ತಾರೆ, ಏನೋ ರಾಜಿ ಮಾಡ್ಕೊ ಹೋಗು ರಾಜಿ ಮಾಡ್ಕೊ ಹೋಗು ಅಂತ ಹೇಳ್ಬಿಟ್ಟು ಅಂತಾರೆ ಜಿಗಣಿ ಪೊಲೀಸ್ ಸ್ಟೇಷನಲ್ಲಿ. ಕಾಂತರಾಜ್ ರಾಜಿ ಆಗಲ್ಲ. ಕೊನೆಗೆ ಎರಡು ಸಾವಿರದ ಇಪ್ಪತ್ತೊಂದು ಜನವರಿಯಲ್ಲಿ ನನ್ನ ಹತ್ರ ಬರ್ತಾನೆ. ನಾನು ಎರಡು ಸಾವಿರದ ಇಪ್ಪತ್ತೊಂದು ಸಾರಿ ಎರಡು ಸಾವಿರದ ಇಪ್ಪತ್ತೈದು ಜನವರಿಯಲ್ಲಿ ನನ್ನ ಹತ್ರ ಬರ್ತಾನೆ. ನಾನು ಎರಡು ಸಾವಿರದ ಇಪ್ಪತ್ತೈದು ಮೇ ತನಕನೂ ವೆಯ್ಟ್ ಮಾಡ್ತೀನಿ ಅಣ್ಣ, ಇವ್ರಿಗೆ ನ್ಯಾಯ ಸಿಗುತ್ತಾ ಪೊಲೀಸ್ ಸ್ಟೇಷನಲ್ಲಿ? ಕಾಂತರಾಜ್ ಒಂದೇ ಒಂದು ವಿಚಾರದಲ್ಲಿ ನಾನು ಬರೋದು, ಸ್ವಲ್ಪ ಯೋಚನೆ ಮಾಡ್ರಿ. ಅವ್ರಿಗೆ ಸಿ ಎಸ್ ಐಟಲ್ಲಿ ಮನೆ ಕಟ್ಟಿ ಅನ್ಯಾಯ ಮಾಡಿ ಕೋರ್ಟಿಂದ ಅದು ಬ್ಯಾಂಕಿಂದ ಎಲ್ಲ ಸಾಲ ಎಲ್ಲ ಮಾಡಿಸಿ ಕಾಂತರಾಜ್ನ ಅನ್ಯಾಯ ಮಾಡಿದ್ದಾರೆ, ಒಬ್ಬ ದಲಿತ ವ್ಯಕ್ತಿಗೆ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಬರೋದು. ಇವ್ರು ನೋಡಿದ್ರೆ ಮುನ್ನೂರ ಅರವತ್ತೆಂಟು ಸಿ ಎಸ್ ಐಟ್ಗಳಲ್ಲಿ ಬಿಲ್ಡಿಂಗ್ಗಳು ಕಟ್ಕೊಂಡಿದ್ದಾರೆ, ಎಲ್ಲಾದ್ರ ಮೇಲೇನೂ ಸ್ಟೇ ಹಾಕಿದ್ದಾರೆ. ನೀನು ತಪ್ಪು ಮಾಡಿಲ್ಲ ಅಂದ್ರೆ ಸ್ಟೇ ಏನಕ್ಕೆ ಹಾಕ್ತೀಯಾ? ತಪ್ಪೇ ಮಾಡಿಲ್ವಲ್ಲ. ಈಗ ಯಾರ ಮುಂದೆ ಬೇಕಾದ್ರೂ ಬಂದು ಹೇಳ್ತಾರಲ್ಲ, ಈಗ ನಿಮ್ಮ ಮುಂದೆ ಬಂದೇ ಕೇಳಿದ್ರೆ ನೀವು ಸರಿಯಾಗಿ ಕೇಳಿ ಮಾಡ್ತೀರಾ. ನೀವು ಸಿ ಎಸ್ ಐಟ್ಗಳವರು ಏನಕ್ಕೆ ಸಿ ಎಸ್ ಐಟ್ ಮಾಡಿ ಮಾರಿದ್ರೆ? ಅದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಅಲ್ಲಿ ಯಾರು ಓನರ್ ಲಕ್ಷ್ಮೀನಾರಾಯಣ್, ಈ ವ್ಯಕ್ತಿ ಏನು ಮಾಡ್ತಾನೆ, ಪತ್ರ ಬರೀತಾನೆ, ಸಿ ಎಸ್ ಐಟ್ಗಳು ಮಾಡಿಬಿಟ್ಟಿದ್ದೀವಪ್ಪ, ಮಾರ್ಬಿಟ್ಟಿದ್ದೀವಿ, ತಪ್ಪಾಯಿತು, ನಾನು ಬೇರೆ ಕಡೆ ನಿಮಗೆಲ್ಲ ಸೈಟ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಪತ್ರ ಬರೀತಾನೆ. ಇಂಥವ್ರ ಪರವಾಗಿ ನಿಂತ್ಕೊಂಡು ಒಂದು ಪತ್ರಿಕಾ ಹೇಳಿಕೆ ಕೊಡುವಂಥದ್ದು, ಒಂದು ಪ್ರೆಸ್ ಮೀಟ್ ಮಾಡುವಂಥದ್ದು ಎಷ್ಟು ಮಟ್ಟಕ್ಕೆ ನ್ಯಾಯ
ಲಕ್ಷ್ಮೀನಾರಾಯಣ ಪತ್ರ ಬರೆದಿರೋದು ನಿಮ್ಮ ಹತ್ರ ಏನಾದರೂ ಇದೆಯಾ?
ಐತೆ ಸರ್? ಅದು ಅದು ಇನ್ನೊಂದ್ಸರಿ ಜೆರಾಕ್ಸ್ ಮಾಡಿಸ್ಬೇಕು, ನಾನು ಕಳಿಸ್ತೀನಿ. ಲಕ್ಷ್ಮೀನಾರಾಯಣ ಅವರು, ಅಣ್ಣ ಒಂದು ನಿಮಿಷ ಅಣ್ಣ, ಇದು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಆಗಿರೋಂಥದ್ದು. ಇವತ್ತು ನಾನು ವಿಚಾರ ಮಾತಾಡೋಕೆ ಬಂದಿರೋಂಥದ್ದು one five eight five case
ಈಗ ಸಂದೇಶ್ ಅವರ, ನಾನು ಏನು ಹೇಳಿದೆ ಮೊದಲು
ಏ ಕ್ಲಾರಿಫೈ ಮಾಡ್ಬಿಡಿರೋ.
ಸಂಬಂಧಪಟ್ಟಂಗೆ.
ಮೊದಲು ಏನು ಹೇಳಿದೆ ನಾನು?
ಇರೋಣ ಒಂದು ನಿಮಿಷ.
ಅಲ್ಲ, ಮೊದಲು ಏನು ಹೇಳಿದೆ?
ಸರ್ ಹೇಳಿ ನೀವು.
ಹಾಂ
ಡಾಕ್ಯುಮೆಂಟ್ಸ್ ಎಲ್ಲರಿಗೂ ಕೊಡಿ, ಆಮೇಲೆ ನೀವು ಏನೇನು ಕಂಟೆಂಟ್ ಮಾತಾಡ್ತೀರಾ ಕಂಟೆಂಟು ಡಾಕ್ಯುಮೆಂಟ್ ಕೊಟ್ಟರೆ ತಾನೆ ನಾವಿಲ್ಲಿ ಏ ಓಕೆ ಸಂದೇಶ್ ಮಾತಾಡ್ತಾ ಇರೋದು ಕರೆಕ್ಟ್ ಅಂತ ಅನ್ಸ್ಕೊಳ್ಳೋದು.
ಹೌದು. ಈಗ ನಿಮಗೆ ಆ ಒಂದೇ ಒಂದು ಕಾಪಿ ಬೇಕಾಗಿರೋದು, ಲಕ್ಷ್ಮೀನಾರಾಯಣ್ ಬರ್ದಿರೋ ಕಾಪಿ. ನನ್ನ ಫೋನ್ ಕೊಡ್ರಪ್ಪ, ನನ್ನ ಫೋನ್ ಕೊಡ್ರಿ,
ಫೋನ್ ಯಾರ ಹತ್ರ ಐತೆ?
ಕೊಡೋಣ.
ನಿಧಾನ ನಿಧಾನ ನಿಧಾನ.
ಇವಾಗೆ ಇವಾಗೆ
ಒಬ್ರು ಕಳಿಸ್ರಿ, ಯಾರಂತ ಬರ್ತಾರೆ ನಾವು ತಾನೆ? ಒಬ್ಬರು ಕಳಿಸಿ ನಾವು.
ಅಣ್ಣ, ಇದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಯ್ಯಪ್ಪ ಪತ್ರ ಬರೆದಿರೋದ್ರಿಂದ ನಾನು ಅದನ್ನ ಜೆರಾಕ್ಸ್ ಮಾಡಿಸಿಲ್ಲ. ಇವಾಗ ಕೊಡ್ತಾರೆ ಒಂದೇ ನಿಮಿಷದಲ್ಲಿ. ಆಮೇಲೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇರಿ ಇರಿ ನಿಮಗೆ ಅದನ್ನ ಎಕ್ಸ್ಪ್ಲೈನ್ ಮಾಡ ಇದು ತೋರ್ಸೇ ತೋರಿಸ್ಬಿಡ್ತೀನಿ ನೋಡಿ. ವಿ ಲಕ್ಷ್ಮೀನಾರಾಯಣ ಅವರು ರಿಕ್ವಿಸಿಷನ್ ಲೆಟರ್ ಬರೆಯೋದು. ಸಿ ಎಸ್ ಸೈಟಲ್ಲಿ ನಾನು ಸೈಟ್ಗಳು ಮಾರಕ್ಕಿದ್ದೀನಿ, ತಪ್ಪಾಯ್ತು, ಬೇರೆ ಕಡೆ ಆರು ಎಕರೆ ಹತ್ತು ಗುಂಟೆ ಜಮೀನು ತಗೊಂಡು ನಿಮಗೆ ಸೈಟ್ಗಳು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀನಾರಾಯಣ ಅವ್ರು ಬರೆಯುವಂಥ ಪತ್ರ ಇದು.
ಯಾರಿಗೆ ಬರೆಯೋದು ಸರ್?
ಯಾರಿಗೆ ಸರ್ ಬರ್ದಿರೋ ಪತ್ರ?
ಯಾರಿಗೆ ಬರೆಯೋದು?
ಆ ಲೇಔಟಲ್ಲಿ ಇರೋಂಥವ್ರಿಗೆ, ಆ ಲೇಔಟಲ್ಲಿ ಸೈಟ್ಗಳು ತಗೊಂಡು
ಅಸೋಸಿಯೇಷನ್ ಅವ್ರಿಗೆ
ಸರ್, ಅದು ಯಾವಾಗ ಬರ್ದಿರೋದು?
ಇಪ್ಪತ್ತೊಂದರಲ್ಲಿ.
ಸರ್, ಹಾಂ ಅಲ್ಲಲ್ಲ, ಹದಿನೆಂಟನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತೆರಡು ಹಂಗಾಗಿ ನಾನು ಇಪ್ಪತ್ತೆರಡರಲ್ಲಾಗಿರೋಂಥ ಪತ್ರ ಅಲ್ಲ, ಎಕ್ಸ್ಪ್ಲೈನ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಕಾಪಿ ತರಿಸಿಲ್ಲ.
ಇಪ್ಪತ್ತೆರಡರಲ್ಲಿ ಬರ್ದು. ಸೊ ಇಪ್ಪತ್ತೆರಡರಲ್ಲಿ ನೀವು ಹೋರಾಟಕ್ಕಿಂತ ಬಂದಿರಲಿಲ್ಲ.
ನಾವು ನನಗೆ ಗೊತ್ತೇ ಇಲ್ಲಣ್ಣ, ನಾನು ಅದೇ ಹೇಳ್ತಾ ಇದ್ದೀನಿ, ಇಪ್ಪತ್ತೆರಡರಲ್ಲಿ ನನಗೆ ಗೊತ್ತೇ ಇಲ್ಲಪ್ಪ ವಿಚಾರ. ಇದೆಲ್ಲ ಅಕ್ರಮ, ಮುನ್ನೂರ ಅರವತ್ತು ಸೈಟ್ ಅಕ್ರಮ, ಇಲ್ಲಿ ಸಿ ಎ ಸೈಟ್ಗಳು ಇದನ್ನೆಲ್ಲ ಒತ್ತುವರಿ ತೆರವು ಮಾಡಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ ಹೋರಾಟ ಮಾಡೋದು ನೋಡಿ. ನಿನ್ನೆ ಕೊಟ್ಟಿರೋಂಥ ಪಿ ಡಿ ಒ ಲೆಟ್ರಲ್ಲಿ ಐತೆ. ಯಾರು? ಸದಾನಂದ್.
ಸದಾನಂದ, ಸದಾನಂದ, ಸದಾನಂದ.
ಸದಾನಂದ್ ನಿನ್ನೆ ಪಿ ಡಿ ಒ ಲೆಟ್ರಲ್ಲಿ ಐತೆ ನೋಡ್ರಪ್ಪ, ನಿನ್ನೆ ಇದು ರಿಪೋರ್ಟ್ ಆಗಿರೋದು. ಪಿ ಡಿ ಒ ಲೆಟ್ರಲ್ಲಿ ಪ್ಯೂರಾಗಿ ಬರ್ದೈತೆ. ಇವತ್ತು ಸಿ ಎಸ್ ಐ ಟಿಗಳಿಗೆಲ್ಲ ನಾನು ಪ್ಲ್ಯಾನಿಂಗ್ ಮಾಡಿಸ್ಬಿಡ್ತೀನಿ. ಯಾರು ಅನ್ನೋದು? ಸದಾನಂದ್ ಅನ್ನೋದು. ಅಕ್ರಮ ಸಕ್ರಮ ಅಲ್ಲ, ಏನು ಜನ ಇವರು ಸಿ ಎಸ್ ಐ ಟಿಗಳಿಗೆ ಅಕ್ರಮ ಸಕ್ರಮ ಮಾಡ್ಸಕತ್ತೈತಾ?
ಸರ್, ಅವರು ಮೊನ್ನೆ ನಡೆದ ಪ್ರೆಸ್ ಮೀಟಲ್ಲಿ ಎಲ್ಲೂ ನಾನು ಇದನ್ನ ಸಕ್ರಮ ಮಾಡ್ತೀನಿ ಅಥವಾ ಡಾಕ್ಯುಮೆಂಟ್ಸ್ ಮಾಡ್ಕೊಡ್ತೀನಿ ಅಂತ ಎಲ್ಲೂ ಹೇಳಿಲ್ಲ.
ಹ್ಞೂ ಹ್ಞೂ
ನೂರ ನೂರಾರು ಸೈಟುಗಳು, ಸಿ ಎ ಸೈಟ್ಗಳು ಮಾರಾಟ ಆಗಿರೋದು ನಿಜ ಅಂತ ಅವ್ರು ಒಪ್ಕೊಂಡ್ರು.
ಹ್ಞೂ
ಆದ್ರೆ ದಾಖ ದಾಖಲಾತಿಗಳು ಮಾಡ್ಕೊಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ.
ಹ್ಞೂ ಹಾಂ
ಮತ್ತೆ ಇನ್ನೊಂದು ಕ್ಲಾರಿಫಿಕೇಶನ್ನು, ಅವರು ಇದ್ರ ಬಗ್ಗೆ ನಾವು ಕಾನೂನು ಹೋರಾಟ ಮಾಡಿದ್ದೀವಿ, ಎಲ್ಲೂ ನಮ್ಗೆ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದ್ದಾರೆ.
ಹಾಂ ಹಾಂ
ಎಲ್ಲ ಕೋರ್ಟಲ್ಲಿದೆ.
ಕೋರ್ಟಲ್ಲಿದೆ ಅಂತ ಹೇಳಿದ್ದಾರೆ. ನೀವು ಮುಂದುವರಿಸ್ಬೋದು ನಿಮ್ಮ Clarification ಅದು.
ಹಾಂ ಆಯ್ತಣ್ಣ. One five eight five ಕೋರ್ಟಿಂದ ಸ್ಟೇ ವೇಕೆಂಟ್ ಆಗಿ ಮೂರು ವರ್ಷ ಆಯ್ತಲ್ಲ.
ಸರಿ sir.
One five eight five case ಇವಾಗ ನಿಮ್ಗೆ ಏನು ಕಾಪಿ ಕೊಟ್ಟಿದ್ದೀನಿ ನಾನು, ಸ್ಟೇ ಕಾಪಿ ಕೊಟ್ಟಿದ್ದೀನಿ. ಆ ಕಾಪಿ ಹಾಂ ಆ ಕಾಪಿ ಸ್ಟೇ ವೇಕೆಂಟ್ ಆಗಿ ಮೂರು ವರ್ಷ ಆಯ್ತಲ್ಲ, ನೀನು ಹೋರಾಟಗಾರನಲ್ಲ, ಯಾಕೆ ಮಾಡಿಲ್ಲ?
ಸರಿ
ಅಪ್ಪ ನಮ್ದು ಯಾವ್ದಾನ ಒಂದು ಬೆರಳಿಟ್ಟು ತೋರ್ಸ್ರಪ್ಪ, ನಾವು ಫೇಲ್ಯೂರ್ ಆಗಿರೋದು, ನಾವು ಹೆಜ್ಜೆ ಇಟ್ಟು ಫೇಲ್ಯೂರ್ ಆಗಿರೋಂಥದ್ದು ಯಾವುದಾದ್ರೂ ಒಂದೇ ಒಂದು ತೋರಿಸಿ.
ಸರ್, ಈಗ ಇದು ಒನ್ ಫೈವ್ ಏಟ್ ಫೈವ್ ನೀವು ಹೇಳಿದ್ರಲ್ಲ, ಈಗ ನಿಮ್ಮ ಕೈಗೆ ಬಂತಲ್ಲ, ಸೊ ಇಲ್ಲಿ ಪ್ರೆಸ್ ಮೀಟ್ ಮಾಡೋ ಬದಲು ಅಲ್ಲೇ ಅಧಿಕಾರಿಗಳು ಡೆಮಾಲೇಷನ್ ಮಾಡಿ ಎಲ್ಲರೂ ಅಲ್ಲೇ ಸೇರ್ಬೋದಾಯ್ತಲ್ಲ, ಪತ್ರಕರ್ತರು ಮತ್ತೆ ಹೋರಾಟಗಾರರು.
ಹೌದು ಹೌದು. ಆ ಅದಕ್ಕೆ ನಾನು ನಿಮಗೆ ಬರ್ತಾ ಇರೋದು ಪಿಕ್ಚರ್ ಈಗ. ಇದರಲ್ಲಿ ಏನ್ ಹೇಳ್ತಾರೆ, ಅಕ್ರಮ ಕಟ್ಟಡಗಳನ್ನು ನಿರ್ಮಿಸಿದ್ದು ಅನಾಧಿಕೃತ ಕಟ್ಟಡಗಳನ್ನು ತೆರವುಗೊಳಿಸಲು ಕೋರಿ. ನೋಡಿ, ಆದೇಶದ ಕಾಪಿ ದಯವಿಟ್ಟು ನೋಡ್ಬೇಕು ನೀವು. ಇ ಅವರು ಪಿ ಡಿ ಅವ್ರಿಗೆ ಬರೀತಾರೆ. ಅವ್ರು ಏನಾದರೂ ಇವತ್ತು ಈ ಥರ ಪತ್ರ ಬರೀದಿರ ಇದ್ದಿದ್ರೆ ನಾನು ಇಲ್ಲಿ ಕೂತ್ಕೊಂತ ಇದ್ದಿಲ್ಲ. ಡೆಮಾಲೇಷನ್ ಆರ್ಡರ್ ದಿನ ನಿಮ್ಮನ್ನೆಲ್ಲ ಅಲ್ಲಿ ಕರ್ಸಿ ಅಲ್ಲಿ ಕೂತ್ಕೊಂತ ಇದ್ದೆ. ಯಾಕಂದ್ರೆ ಸರ್ವೆ ಮಾಡ್ತಾರೆ, ಸರ್ವೆ ಮಾಡಿ ಸರ್ವೆ ವರದಿ ಕೊಡ್ತಾರೆ, ಇದೆಲ್ಲ ಸರ್ಕಾರಿ ಜಮೀನಪ್ಪ ಅಂತ ವರದಿ ಕೊಡ್ತಾರೆ, ಅಲ್ಲಿ ಬಿಲ್ಡಿಂಗ್ ಡೆಮಾಲೇಷನ್ ಮಾಡ್ತಾರೆ. ಅರ್ಥ ಆಯ್ತಾ ನಾನು ಹೇಳ್ತಾ ಇರೋದು? ಆದ್ರೆ ಏನಂತ ಕೊಡ್ತಾನಂದ್ರೆ ನನ್ನ ಕೈಯಲ್ಲಿ ಕೆಲಸ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ,
ಕೋರ್ಟಲ್ಲಿ ಸ್ಟೇ ಇದೆ.
ಇಲ್ಲ ಕೋರ್ಟಲ್ಲಿ ಸ್ಟೇ ಇಲ್ಲ ಅಂತ ಮೆನ್ಷನ್ ಮಾಡಿದ್ದಾನೆ, ಆಯಪ್ಪನೇ ಮೆನ್ಷನ್ ಮಾಡಿದ್ದಾನೆ ಅಣ್ಣ.
ವೈಯಕ್ತಿಕವಾಗಿ
ಒನ್ ಫೈವ್ ಏಟ್ ಫೈವ್ ಕೇಸ್ದು ಕೋರ್ಟಲ್ಲಿ ಸ್ಟೇ ಇಲ್ಲ ಅಂತ ಹೇಳ್ಬಿಟ್ಟು ಆಯಪ್ಪನೇ ಮೆನ್ಷನ್ ಮಾಡಿದ್ದಾನೆ.
ಆದರೆ ಈಗ W P one five eight five two thousand two twenty two ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಂತಿಮ ಆದೇಶವಾಗಿದ್ದು, ಕಾರ್ಯನಿರ್ವಾಹಕ ಅಧಿಕಾರಿ ಆನೇಕಲ್ ರವರಿಗೆ ಕಾರ್ಯನಿರ್ವಾಹಕ ಅಧಿಕಾರಿ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ಮುಂದುವರಿಸಿ ಅಂತಿಮ ತೀರ್ಮಾನ ತೆಗೆದುಕೊಳ್ಳಲು ನ್ಯಾಯಾಲಯದಿಂದ ಸೂಚಿಸಲಾಗಿದೆ ಅಂತ ಫುಲ್ ಸ್ಟಾಪ್ ಇಟ್ಟು, ಉಳಿದ ಪ್ರಕರಣಗಳಲ್ಲಿ ನಾನು ಆ, ತಡೆಯಾಜ್ಞೆ ಇರೋದ್ರಿಂದ ಅದನ್ನ ಕೆಲಸ ಗ್ರಾಮ ಪಂಚಾಯತಿಯಿಂದ ಸಾಧ್ಯವಾಗುತ್ತಿಲ್ಲ ಅಂತ ಹೇಳಿರೋದು.
ಹಾ ಹೇಳಿ. ಹಾ ಹಾ ಹ್ಮ್ ಹೌದು, ಹ್ಮ್ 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 ಹೌದು.
Not one five eight five
ಹ್ಮ್
One five eight five ಅಲ್ಲ.
ಅಲ್ಲ.
ನೀವು ಒಂದು ನಿಮಿಷ ಒಂದು ನಿಮಿಷ ಅಣ್ಣ, ನೀವು ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ.
ಅಲ್ಲ, ಅದು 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 ಮಾತ್ರ ಪರ್ಟಿಕ್ಯುಲರ್ ಆಗಿಲ್ಲ.
ನಾವು ಅವತ್ತು ಹೋರಾಟ ಮಾಡಿದಾಗ ನಿಮ್ಮ ಹತ್ರನೇ ವಿಡಿಯೋಸ್ ಐತೆ. ಒನ್ ಫೈವ್ ಏಯ್ಟ್ ಫೈವ್ ಕೇಸದ್ ಮಾತ್ರನೇ ಹೋರಾಟ ಮಾಡಿರೋದು.
ಹೌದು
ಇವತ್ತು ನಾನು ಮಾತಾಡ್ತಾ ಇರೋದು ಕೂಡ ಒನ್ ಫೈವ್ ಏಯ್ಟ್ ಫೈವ್ ಕೇಸದ್ ಮಾತ್ರನೇ.
ಅವು
ಇವತ್ತು ಆದೇಶ ಆಗಿರೋಂಥದ್ದು ಕೂಡ ಇ ಒ ಕೋರ್ಟಲ್ಲಿ ಆದೇಶ ಆಗಿರೋಂಥದ್ದು ಕೂಡ ಒನ್ ಫೈವ್ ಏಯ್ಟ್ ಫೈವ್ ಕೇಸದ್ ಮಾತ್ರನೇ.
ಹೌದು.
ಸರ್, ಎಷ್ಟು ಸಿ ಎಸ್ ಐಟ್ ಇದೆ?
ಈ ನೋ ಇದೇನಿದೆ, ಕಲ್ಲುಬಾಳು ಗ್ರಾಮ ಪಂಚಾಯತಿ ಕಾರ್ಯಾಲಯ ಕಾರ್ಯಾಲಯದಿಂದ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೊಟ್ಟಿರೋ ವರದಿ ಇದು.
ಈ ಒನ್ ಫೈವ್ ಏಟ್ ಫೈವ್ ಎಷ್ಟು ಸಿ ಎಸ್ ಸಿ ಎಸ್ ಐಟ್ ಇದೆ ಸರ್? ಎಷ್ಟಿದೆ?
ಒಂದು ನಿಮಿಷ ಅಣ್ಣ, ಒಂದು ನಿಮಿಷ, ಆರಾಮಾಗಿ ಆರಾಮಾಗಿ. ಇವರು ಏನಂತ ಕೊಡ್ತಾರೆ, ಅಕ್ರಮ ಕಟ್ಟಡಗಳಾಗಿರೋದ್ರಿಂದ ಇದನ್ನ ತೆರವು ಮಾಡಿ ಅಂತ ಹೇಳ್ಬಿಟ್ಟು ಇ ಒ ಅವರು ಆದೇಶ ಮಾಡ್ತಾರೆ.
ಹೌದು.
ಎಲ್ಲಿ ಮಾಡಿದ್ದಾರೆ ಸರ್ ಅಕ್ರಮ ಅಂತ ಎಲ್ಲಿ ಮಾಡಿದ್ದಾರೆ ಸರ್?
ಇಲ್ಲ ಐತೆ ನೋಡೋಣ, ಅವ್ರು ನಿನ್ನೆ ಕೊಟ್ಟಿರೋ ಅಂತ ಆದೇಶದ ಕಾಪಿಯಲ್ಲೇ ಐತೆ.
ನೋ ಸರ್, ನಾನು ನಾನೊಂದು ಕ್ಲಾರಿಫೈ ಮಾಡಿಬಿಡ್ತೀನಿ ನಿಮಗೆ. ನೀವು ರಿಕ್ವೆಸ್ಟ್ ಮಾಡ್ತೀರಾ, ನಿಸರ್ಗ ವಿ ಎಲ್ ಎನ್ ಬಡಾವಣೆಯಲ್ಲಿರುವ ಸಿ ಎ ಮತ್ತು ಉದ್ಯಾನವನ ಜಾಗದಲ್ಲಿ ಅಕ್ರಮ ಕಟ್ಟಡಗಳು ನಿರ್ಮಿಸಿದ್ದು ಸದರಿ ಅನಧಿಕೃತ ಕಟ್ಟಡಗಳನ್ನ ತೆರವುಗೊಳಿಸಲು ನೀವು ರಿಕ್ವೆಸ್ಟ್ ಮಾಡ್ತೀರಾ.
ಹಾಂ
ನಿಮ್ಮ ಕಂಟೆಂಟ್ ಏನಿದೆ, ಸೊ ಅದನ್ನು ಅವರು E O P D O ಬರೀತಾರೆ, ಈ ರೀತಿ ತೆರವುಗೊಳಿಸಬೇಕು ಅಂತ ಒಂದು ರಿಕ್ವೆಷನ್ ಬಂದಿದೆ, ಅದರ ಪೂರ್ವಪರ ಪರಿಶೀಲನೆ ಮಾಡಿ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಒಂದು ವರದಿ ಕೊಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಇ ಒ ಎಲ್ಲೂ ಕೂಡ ಇಷ್ಟೊತ್ತು ಕ್ಲಾರಿಫೈ ಮಾಡಿದೆ, ಚೆಕ್ ಮಾಡಿದೆ, ನೀವು ಹೇಳಿದ್ದು ಎಲ್ಲೂ ಕೂಡ ಆದೇಶ ಮಾಡಲಿಲ್ಲ.
ಹ್ಮ್
ಯಾಕೆಂದರೆ ಈಗ ನೀವು ಹೇಳಿದ್ರೆ ಒನ್ ಫೈವ್ ಏಟ್ ಫೈವ್ ಏನಿದೆ ಅದು ರಿಟ್ ಪಿಟಿಷನ್ ಹೈಕೋರ್ಟಲ್ಲಿ ಡೈರೆಕ್ಷನ್ ಕೊಟ್ಟಿದ್ದಾರೆ ಇ ಒ ಅವರಿಗೆ, ನಿಮ್ಮ ಹಂತದಲ್ಲಿ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳಿ ಅಂತೇಳಿ.
ಹ್ಮ್ ಹ್ಮ್
ಸೊ ಆ ಆಧಾರದ ಮೇಲೆ ನೀವು ಒಂದು ಮನವಿಯನ್ನು ಕೊಡ್ತೀರಾ, ಈ ರೀತಿ ಏನು ಸದಾನಂದ ಅವರು ಹಿಂದೆಯಿಂದ ಹೋರಾಟ ಮಾಡ್ಕೊಂಬಂದರು, ಅಕ್ರಮ ಅಂತ ಹೇಳ್ತಾ ಇದ್ದಾರೆ, ಅನ್ಯಾಯ ಆಗಿದೆ ಅಲ್ಲಿ, ಯಾರು ಸಿ ಎಸ್ ಐ ತೊಗೊಂಡಿದ್ದಾರೆ, ಸೊ ಅದ್ರ ಸಂಬಂಧಪಟ್ಟಾಗೆ ಜೊತೆಗೆ ನಿಮ್ಮ ದೂರನ್ನು ಪರಿಗಣಿಸಿ ಕ್ರಮ ವಹಿಸಿ.
ಹ್ಮ್ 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 ಹ್ಮ್
ಆಮೇಲೆ ವಾಸ್ತವಾಂಶ ಅವ್ರು ಹೇಳಿದ್ದಾರೆ ನೋಡಿ,
ಹ್ಮ್
ಪಿ ಡಿ ಒ ಸ್ಪಷ್ಟವಾಗಿ ಹೇಳ್ತಾರೆ ಯಾವ ಕೇಸಲ್ಲಿ ಸ್ಟೇ ಇದೆ.
ಹ್ಞೂ ಹ್ಞೂ
ಈಗ one five eight five stay ಇಲ್ಲ, ಹೈಕೋರ್ಟಿಂದ ಇ ಒಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ.
ಹ್ಞೂ
ಸೊ ಅವರು ಕ್ಲಾರಿಫಿಕೇಶನ್ ಕೇಳಿದ್ದಾರೆ ಪಿ ಡಿ ಒ ಅವರಿಗೆ, ಎಲ್ಲೂ ಕೂಡ ಡೆಮಾಲಿಷ್ ಮಾಡಿ ಅಂತ ಆದೇಶ ಮಾಡಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಈಗ ನಿಮಗೂ ಮಾಹಿತಿ ಇರ್ತದೆ, ಎರಡು ಸಾವಿರದ ಎಂಟರಿಂದ ಹಿಂದೆ ಏನು ನಿಸರ್ಗ ಬಡಾವಣೆ ಆಗಿದೆ, ಯಾವುದು ಕೂಡ ಪರಿತ್ಯಾಜನ ಪತ್ರ ಆಗಲಿಲ್ಲ, ಆಗಿರುವಂಥದ್ದೆಲ್ಲ ವಜಾ ಆಗಿದೆ.
ಹ್ಞೂ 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 ವಜಾ ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್.
ವಜಾ ಆದಮೇಲೆ ಗ್ರಾಮ ಪಂಚಾಯತ್ರಿಗೆ ಏನು ಪವರ್ ಇರ್ತದೆ ಅಂದರೆ ರದ್ದುಪಡಿಸಿದ್ದಾರೆ.
ಹ್ಞೂ ಏನು ರದ್ದುಪಡಿಸಿದ್ದಾರೆ?
ಈಗ ಬಿ ಎಮ್ ಆರ್ ಡಿ ಇರ್ಬೋದು, ಎ ಡಿ ಎ ಇರ್ಬೋದು, ಎರಡು ಸಾವಿರದ ಹಿಂದೆ ಆಗಿರ್ತಕ್ಕಂಥ ಒಂದೇ ಒಂದು ಪರಿತ್ಯಾಜನ ಕೊಡಿ.
ಹಾಂ ಹಾಂ ಪರಿತ್ಯಾಜನ ಪತ್ರ ಅನ್ನೋದಕ್ಕಿಂತ ಇವರು ಈ
ಸಿ ಒಂದು ಒಂದು ನಿಮಿಷ ಹೇಳ್ಬಿಡ್ತೀನಿ. ಕಾನೂನು ಏನು ಹೇಳ್ತದೆ, B M R D act ಏನು ಹೇಳ್ತದೆ, ಪರಿತ್ಯಾಜನ ಪತ್ರ ಆಗಿದ್ದರೆ ಮಾತ್ರ
ಹ್ಞೂ ಹ್ಞೂ
ಹೌದು.
ಸರ್ಕಾರಿ ಸಿ ಎಸ್ ಐ ಟಿ ಇರ್ಬೋದು, ನಿವೇಶನ ಇರ್ಬೋದು, ರಸ್ತೆ ಇರ್ಬೋದು, ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರ್ತದೆ.
ಹೌದು
ಪರಿತ್ಯಾಜನ ಪತ್ರನೇ ಆಗಲಿಲ್ಲ, ಗ್ರಾಮ ಪಂಚಾಯತಿ ಪಿ ಡಿ ಒ ಪವರ್ ಅದನ್ನ ಆಕ್ಷನ್ ಮಾಡೋ ಪವರ್ ಎಲ್ಲಿದೆ, ಇ ಒ ಎಲ್ಲಿದೆ?
ಸರ್, ಒಂದು ನಿಮಿಷ ಸರ್.
ಸರ್, ಅಲ್ಲ, ಪರಿತ್ಯಾಜನ ಪತ್ರ ಆಗಿಲ್ಲ ಅಂದ್ರೆ ಇ ಆಗ್ಲಿ ಪಂಚಾಯತಿ ಪಿ
ಈಗ ಸಿ ಎಸ್ I T ಹೇಳ್ತಿರಲ್ಲ ನೀವು, ರಮಣ ಒಂದು ನಿಮಿಷ, ರಮಣ ಒಂದು ನಿಮಿಷ. ಈಗ before two two thousand eight, after two thousand eight ಅಂತ ಇರುತ್ತದೆ ನಿಸರ್ಗದಲ್ಲಿ.
ಹ್ಞೂ
ಸಿ ನಾವು ಕ್ರಾಸ್ ಚೆಕ್ ಮಾಡ್ಕೊಂಡಾಗೆ ಎರಡು ಸಾವಿರದ ಎಂಟರಿಂದ ಏನು ಬಡಾವಣೆ ಆಗಿದೆ, ಸುಮಾರೊಂದು ನೂರು ಎಕರೆ ಇರ್ಬೋದು ಅಂದ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಲ್ಲಿರ್ತಕ್ಕಂಥ ಸಿ ಎಸ್ ಐಟನ್ನು ಈಗ ನೀವೇ ಯಾರು ಸಂಬಂಧಪಟ್ಟವರು, ಬಿ ಡಿ ಎ ಇದೆ, ಬಿ ಎಮ್ ಆರ್ ಡಿ ಇದೆ, ಎ ಡಿ ಎ ಇದೆ, ಇ ಒ ಇದ್ದಾರೆ, ಪಿ ಡಿ ಒ ಇದ್ದಾರೆ, ತಹಶೀಲ್ದಾರ್ ಇದ್ದಾರೆ, ಎಲ್ಲರಿಗೂ ಒಂದು ಅರ್ಜಿ ಬರೀರಿ.
ಹ್ಞೂ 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 ಹ್ಞೂ
ಅವರೇನಾದರೂ ಸಿ ಎಸ್ ಐಟನ್ನು ಗುರುತಿಸ್ಬಿಟ್ರೆ, ಯಾಕೆ ಅಂತಂದ್ರೆ ಅವ್ರು ಗುರುತಿಸ್ಬೇಕಾದ್ರೆ ಪ್ಲಾನಲ್ಲಿ ಇರಬೇಕಲ್ಲ.
ಹ್ಞೂ
ಈಗ ಬಿ ಎಮ್ ಆರ್ ಡಿಯಿಂದ ಒಂದು ಪ್ಲಾನ್ ಅಪ್ರೂವಲ್ ಆಗಬೇಕಾದ್ರೆ ಫಸ್ಟ್ ಏನು ಕೇಳ್ತಾರೆ, ಸರ್ಕಾರಿ ರಸ್ತೆ, ಕೆರೆ, ಕುಂಟೆ ಅಥವಾ ಏನಿದೆ ಅಲ್ಲಿ ಸರ್ಕಾರಿ ಅಂತಂದ್ರೆ ಪಾರ್ಕ್ ಇರ್ಬೋದು, ಸಿ ಎ ಇರ್ಬೋದು, ನಮ್ಗೆ ಬರ್ಕೊಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಆಗ್ಬೇಕಲ್ವಾ? ಪರಿತ್ಯಾಜನ ಪತ್ರ ಆಗ್ಬೇಕು ತಾನೆ. ಆಗದೇ ಇದ್ದಾಗ ಸಿ ಎಸ್ ಐಟ್ ಅಂತ ಹೆಂಗೆ ನೀವು ಕ್ಲೈಮ್ ಮಾಡ್ತೀರಾ?
ಹಾಂ ನಿಮ್ಗೆ ನಿಮ್ಗೆ ಬರ್ತೀನಿ ನೋಡಿ ಸರ್, ಈಗ ನಿಮ್ಮ ಕ್ವಶನ್ಗೆ ಒಂದೇ ಒಂದು ನಿಮಿಷ ಸರ್.
ಅದೊಂದು ಕೊಡಿ. ನಾನು ಕೇಳೋದು ಒಂದು ಸಿಂಪಲ್ ಸರ್, ಸುತ್ತಾಕೋದು ಬೇಡ. ಪರಿತ್ಯಾಜನ ಪತ್ರ ಆಗಿದೆಯಾ
ನಿಮ್ಮ ಕ್ವಶನ್ಗೆ ನಿಮ್ಮ ಕ್ವಶನ್ಗೆ ಆನ್ಸರ್ ಕೊಡ್ತೀನಿ. ನೀವೇನೇನು ದಾಖಲೆಗಳು ಕೇಳ್ತೀರೋ ಅದೆಲ್ಲ ನಾನು ಕೊಡ್ತೀನಿ. ಈಗ ಸದ್ಯಕ್ಕೆ ನಾನು
ಸರ್? ಒಂದೇ ರಿಲಿಂಕ್ವಿಶ್ಡ್ ಒಂದು ಕೊಡಿ ನನಗೆ.
ಒಂದೇ ಒಂದು ನಿಮಿಷ ಕೇಳಿ
ಸೊ ಅದರಲ್ಲಿ ಪ್ಲಾನ್ ಇರ್ತದೆ ಎಲ್ಲೆಲ್ಲಿ ಸಿ ಎಸ್ ಐಟ್ ಇದೆ ಅಂತ.
ಸರ್. ಈಗ ನಾನಿಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇರೋವಂಥದ್ದು ಒನ್ ಫೈವ್ ಏಯ್ಟ್ ಫೈವ್ ಕೇಸಿಗೆ ಸಂಬಂಧಪಟ್ಟದ್ದು.
ಎಸ್, ಅದು ಸಂಬಂಧಪಟ್ಟಂಗೆ ನಾನು ಕೇಳ್ತಾ ಇರೋದು, ಅದಕ್ಕೆ ಸಂಬಂಧಪಟ್ಟಿದ್ದೆ C S I T sir ಎಷ್ಟಿದೆ ಹೇಳಿ,
ಸರ್, ಅದ್ರದ್ದೇ ಕೊಡಿ ಸರ್, ಸಾಕು. ಅದು C S I ಅಲ್ಲ ಸರ್? ಅದ್ರಲ್ಲಿ ಎಷ್ಟಿದೆ ಸರ್?
ಒಂದೇ ಒಂದು ನಿಮಿಷ ಅಣ್ಣ.
ಎಷ್ಟು ಸೈಜ್ ಇದೆ
ಎಷ್ಟಿದೆ ಅಂತ ಹೇಳಿ
ಒನ್ ಫೈವ್ ಏಯ್ಟ್ ಫೈವ್ ಕೇಸ್ದು ಹನ್ನೆರಡು ಸಿ ಎ ಸೈಟ್ಸ್ ಐತೆ.
ಸರಿ? ಅದು ನಕ್ಷೆ ಇರ್ಬೇಕಲ್ಲ ಸರ್?
ಕೊಡಿ ಸರ್, ಅದು ಕೊಡಿ,
ಈಗ ಒಂದು ನಿಮಿಷ,
ಪರಿತ್ಯಾಜನ ಪತ್ರ ಇರ್ಬೇಕಲ್ವಾ ಸರ್?
ಪ್ಲಾನ್ ಕೊಡಿ.
ತುಂಬ ಸೂಕ್ಷ್ಮವಾಗಿ ನಾನು ಕೇಳಿಸ್ಕೊಂಡಿದ್ದೀನಿ. ಅವ್ರ ಕ್ವಶನ್ ರಿಪ್ಲೈ ಕೊಡಬೇಕು, ಕೊಡ್ತೀನಿ.
ಅಲ್ಲ, ನಮ್ಗೆ ಒನ್ ಫೈವ್ ಏಟ್ ಫೈವ್ ನಾವು ಕೇಳ್ತೀವಿ ಸರ್.
ಇರ ಬೇಡ, ಕೊಡಲಿ ಸರ್, ಕ್ಲಾರಿಫೈ ಮಾಡಿ.
ಅದನ್ನೇ ಅದನ್ನೇ ಕೊಡ್ಲಿ ಅವರು, ಅದನ್ನೇ ಕೊಡ್ಲಿ.
ಕೊಡ್ತೀನಣ್ಣ, ಈಗ ಒಂದು ನಿಮಿಷ ಅಣ್ಣ. ಒನ್ ಫೈವ್ ಏಯ್ಟ್ ಫೈವ್ ಕೇಸ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಸ್ ದಾಖಲಾಗಿ ಆವಾಗಲೇ ಅದನ್ನೆಲ್ಲ ಪರಿಶೀಲನೆ ಮಾಡಿ ಇದೆಲ್ಲ C A C A sites ಅಂದರೆ ಅವ್ರ ಕಡೆಯಿಂದ ಪ್ಲ್ಯಾನ್ ಮಾಡಿ ಏನು ಮಾಡಿಕೊಟ್ಟಿದ್ದಾರೆ, ಆನೇಕಲ್ ಯೋಜನಾ ಪ್ರಾಧಿಕಾರದಿಂದ ಏನು ಪ್ಲ್ಯಾನ್ ಮಾಡಿಕೊಟ್ಟಿದ್ದಾರೆ, ಇದೆಲ್ಲ ಸಿ ಎಸ್ ಹನ್ನೆರಡು sites one five eight five ಹೈಕೋರ್ಟಲ್ಲಿ ಏನೋ ಕೇಸ್ ಆಗ್ತೈತೆ. ಈ ಹನ್ನೆರಡು ಸೈಟ್ಸು ಸಿ ಎ ಸೈಟ್ಸ್ ಅಂತ ಹೇಳ್ಬಿಟ್ಟು ಆವಾಗಲೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಇ ಅವರು ಇದನ್ನ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ, ಇಲ್ಲಿ ನೀವು ಏನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಮಧ್ಯಂತರ ಆದೇಶ ಕೊಡ್ತಾರೆ.
ಕೊಡಿ ಸರ್.
ಆಯ್ತು, ಕೊಡ್ತೀನಿ. ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ, ಅದು ಕೊಡ್ದಿರ ಇರ್ತೀನ? ಆ ಆದೇಶದ ಮೇಲೇ one five eight five case stay ಆಗೋದು. ಅರ್ಥ ಆಯ್ತಲ್ಲಣ್ಣ? ಹನ್ನೆರಡು ಸೈಟ್ಸ್ ಏನಿದೆ, ಹನ್ನೆರಡು ಸೈಟ್ಸ್ಗೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲೇ ಇ ಒ ಅವರು ಆದೇಶ ಮಾಡ್ತಾರೆ, ಇದೆಲ್ಲ ಸಿ ಎ ಸೈಟ್ಸು ಅಂತ. ಇದನ್ನ ನಾವು ಮಧ್ಯಂತರ ಆದೇಶನ ಕೊಟ್ಬಿಡ್ತಾರೆ ಆಗಲೇ. ಅದ್ರ ಮೇಲೆ ಈ ಆದೇಶ ತಗೊಂಬರೋದು ಕೋರ್ಟ್ಗೆ ಹೋಗ್ಬಿಟ್ಟು.
ಕೊಡಿ, ಡಾಕ್ಯುಮೆಂಟ್ಸ್ ಕೊಡಿ.
ನೋಡಿ, ಇದು ತಗೊಂಬರೋದು ಸಿ ಇ ಒ ಅವರ ಆದೇಶದ ಮೇಲೆ. ಸರ್, ಇ ಒ ಅವರು ಯಾವುದೂ ಅಷ್ಟೇ, ಇದು ಸರ್ಕಾರಿ ಜಮೀನು ಅಲ್ಲ ಅಂದಿದ್ರೆ ಮಧ್ಯಂತರ ಆದೇಶ ಕೊಡಲ್ಲ. ಸ್ವಲ್ಪ ಯೋಚನೆ ಮಾಡಿರಿ. ಆನೇಕಲ್ ಯೋಜನಾ ಪ್ರಾಧಿಕಾರದವ್ರನ್ನ ಪಾರ್ಟಿ ಮಾಡಿ, ಸದಾನಂದ್ ಪಾರ್ಟಿ ಮಾಡಿ, ಇವ್ರನ್ನೆಲ್ಲ ಪಾರ್ಟಿ ಮಾಡಿ ಹೈಕೋರ್ಟಲ್ಲಿ ಅವ್ರು ಹೋಗ್ಬಿಟ್ಟು ಸ್ಟೇ ವೇಕೆಂಟ್ ಮಾಡ್ಕೊಂಬರಲ್ಲ ಸರ್. ಇದರಲ್ಲಿ ನೀವು ಓದಿ ಸರ್, ಈ ಸ್ಟೇ ವೇಕೆಂಟ್ ಕಾಪಿಯಲ್ಲಿ ಎಲ್ಲರಿಗೂ ಕ್ಲಾರಿಫಿಕೇಶನ್ಸ್ ಪಕ್ಕ ಕೊಡ್ತೀನಿ. ನಾನು ಬಂದಿರೋಂಥದ್ದು one five eight five case ಮಾತಾಡೋಕೆ ಬಂದಿರೋಂಥದ್ದು. ಸ್ಟೇ ವೇಕೆಂಟ್ ಕಾಪಿ ಏನೈತೆ ಅದರಲ್ಲಿ ಅವ್ರು ಬರೆದಿದ್ದಾರೆ, ಇ ಒ ಅವರು ಯಾವುದೇ ಕಾರಣಕ್ಕೂ ಕಾರ್ಯನಿರ್ವಹಿಸಬಾರ್ದು ಅಂತ ಬರೀತಾರೆ. ಅದರ ಸ್ಟೇ ಮಾಡಿ ನೀವು ಇ ಒ ಅವರು ಕಾರ್ಯನಿರ್ವಹಿಸ್ಬೋದು ಅಂತ ಹೇಳ್ಬಿಟ್ಟು ಬರೆದಿರ್ತಾರೆ. ಈ ನಡುವೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಕೋರ್ಟ್ ನಡವಳಿಕೆ ನಡವಳಿಕೆಗಳು ನಡೆದು ಕೋರ್ಟಲ್ಲಿ ನಮಗೇನಾಗಿದೆ, ಇದೆಲ್ಲ ಸಿ ಎಸ್ ಸೈಟ್ಸ್ ಅಂತ ಹೇಳ್ಬಿಟ್ಟು ಫೈನಲ್ ವರದಿ ಆಗಿದೆ. ಅದು ನಮಗೆ ಅಟೆಸ್ಟೆಡ್ ಕಾಪೀಸ್ ಬೇಕು. ನಾವು ಹೋಗಿ ಕೇಳಿದ್ರೆ ಕೊಡಲ್ಲ, ಸದಾನಂದ ಕೊಡ್ತಾರೆ, ನಾನು ಕೇಳಿದ್ರೆ ಕೊಡಲ್ಲ. ಯಾಕಂದ್ರೆ ಅವ್ನ ಪಾರ್ಟಿಯಲ್ಲಿ ಅಲ್ವಾ. ನಾನು ಯಾವ ಥರ ಕೇಳಬೇಕು? ಆರ್ ಟಿ ಇ ಮುಖಾಂತರ ಅರ್ಜಿ ಹಾಕೇ ತಗೊಬೇಕು, ಅಪ್ಲಿಕೇಶನ್ ಹಾಕೇ ತಗೊಬೇಕು. ಅಣ್ಣ ಇವತ್ತಲ್ಲಣ್ಣ ಅದು ತಡೆಯಾಜ್ಞೆ ಕೊಟ್ಟಿರೋದು ಇವರು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲೇ ಕೊಟ್ಟವ್ರೆ.
ಹೌದೌದು, ಆಗಿದೆ, ಹೌದು.
ಕ್ಲಿಯರ್ ಕಟ್ ಪಿಕ್ಚರಲ್ಲಿ ಮಾತಾಡ್ತಾ ಇದ್ದೀನಿ ನಾನು, ಯಾವುದು ಸುಮ್ಮ ಸುಮ್ಮನೆ ಮಾತಾಡ್ತಾ ಇಲ್ಲಪ್ಪ. ಈಗ ಒಂದು ಆದೇಶ ಅಂತ ಬಂದಾಗ, ಇವರು ಒಂದು ಆದೇಶ ಅಂತ ಬಂದಾಗ, ಸರ್ ನೀವು ಅನಧಿಕೃತ ಅಂತ ಹೇಳ್ಬಿಟ್ಟು ಪತ್ರ ಬರೆದು ಬಿಟ್ಟಿದ್ದೀರಾ ನನಗೆ, ಇದನ್ನು ನಾನು ಪರಿಶೀಲನೆ ಮಾಡ್ತೀನಿ ಸರ್, ಸರ್ವೆ ಮಾಡಿಸ್ತೀನಿ. ಸರ್ವೆನಲ್ಲಿ ಏನಾದರೂ ಇದು ಅನಧಿಕೃತ ಅಲ್ಲ ಅಂತ ಹೇಳಿದ್ರೆ ನನಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಕೊಡಬೇಕಾಗಿತ್ತು. ನೀನು ಸರ್ವೆಗೆ ಬರೀತೀರಾ ನೇರವಾಗಿ, ಇವಾಗ ಏನಕ್ಕೆ ಮಾಡ್ತೀರಾ, ನನ್ನ ಕೈಯಲ್ಲಿ ಆಗಲ್ಲ ಅಂತ ನನ್ನ ಕ್ವಶನ್ ಅಲ್ವಾ? ಇವರು ಒಂದೇ ಒಂದು ಬಿಲ್ಡಿಂಗ್ ಓಡಿಸೋದಕ್ಕೆ ಎಂಟು ವರ್ಷ, ಒಂಬ ಹತ್ತು ಹತ್ತು ವರ್ಷ, ಒಂಬತ್ತು ವರ್ಷ ಅಲ್ಲಿಂದ ಅರ್ಜಿಗಳು ಹಾಕೊಂಡ್ ಬರ್ತಾನೆ ಇದ್ದಾರೆ. ನಾವಲ್ಲಣ್ಣ, ಲೋಕಲಲ್ಲಿರೋಂಥ ಸಿ ಎಸ್ ಐಟ್ಗಳು ತಗೊಂಡಿರೋಂಥವ್ರು ಇವತ್ತು ಎಷ್ಟು ಜನ ಮನೆಗಳ ಹತ್ರ ಬರ್ತಾ ಇದ್ದಾರೆ ಗೊತ್ತಾ? ಅವ್ರನ್ನ ತೋರಿಸ್ಬಿಟ್ಟು ನಾನು ಒಂದು ವಿಡಿಯೋ ಮಾಡಿದ್ರೆ ಅವರು ಡಾಕ್ಯುಮೆಂಟ್ ಮೇಲೆ ಹೋಗಿ ಸ್ಟೇ ತಗೊಂಡ್ಬರ್ತಾರೆ. ಕಾಂತರಾಜ್ ಸಿ ಎಸ್ ಐಟಲ್ಲಿ ಪಾಪ ಅವ್ನಿಗೆ ಅನ್ಯಾಯ ಆಗೈತೆ ಅಂತ ಹೇಳ್ಬಿಟ್ಟು ನಾನು ಅವ್ನು ಕಾಂತರಾಜ್ ತೋರಿಸಿದ್ರೆ ಇದೇನು ಪರಿಶೀಲನೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು, ಅಂದರೆ ತನಿಖೆನೇ ನಡೆಸಬಾರ್ದು ಅಂತ ಹೇಳ್ಬಿಟ್ಟು ಸ್ಟೇ ತಗೊಂಡ್ಬರ್ತಾರೆ.
ಅಲ್ಲ, ಕಾಂತರಾಜು ಸಿ ಎಸ್ ಸೈಟ್ ಸರ್ ಆಗಿರೋದು,
ಕಾಂತರಾಜದು ಸಿ ಎಸ್ ಐಟೇ. ಇವಾಗ ಮೊನ್ನೆ ನಾನು ಯಾರು ಸುಳ್ಳು ಸರ್, ನಾನು ಹೇಳೋದು ಕೇಳಿ ಸರ್.
ಫ್ಲಾಟ್ ಅಲ್ವಾ ಸರ್?
ಕಾಂತರಾಜು ಅವತ್ತು ನಾನು ಪ್ರೆಸ್ ಮೀಟಲ್ಲಿ ಗಮನಿಸಿದೆ, ಅವ್ರು ಯಾರು ಕರೆಕ್ಟಾಗಿ ಹೇಳಿದ್ರು ಸಿ ಎಸ್ ಐಟ್ ಅಂತ ಹೇಳ್ಬಿಟ್ಟು. ಸಿ ಎಸ್ ಐಟ್ ಅಲ್ಲ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿರೋರು ಹೇಳ್ಕೊಡ್ತವ್ರು. ಏನು ನೋಡಿ
ಅಲ್ಲ, ನಿಮ್ಮ ಕಾಂತರಾಜ್ ಅವ್ರು ಹೇಳಿದ್ದಾರೆ ಸರ್, ಸಿ ಎಸ್ ಸೈಟ್ ಅಂತಲ್ಲ, ಫ್ಲಾಟ್ ಕೊಟ್ಟಿರೋದು ಅಲ್ಲಿ.
ಸಿ ಎಸ್ ಐಟು.
ಅಲ್ಲ, ಫ್ಲಾಟ್.